ನಾವು ಯಾವ ವಯಸ್ಸಿನಿಂದ ನಾವು ಯಾವ ಸಾಲಿಗೆ ಹೋಗ್ತಾ ಇದ್ದೇವೋ ಆ ಸಾಲಿನ ಪಾತ್ರಗಳು ಇಷ್ಟ ಆಗ್ತಾ ಹೋಗುತ್ತೆ.
ಪಾರ್ವತಿ ನಿಲಯ ಅಂತ ಬಹುಶಃ ನಿಮ್ಮ ಮನೆ ಹೆಸರು.
ಹೌದು, ಅಮ್ಮನ ಹೆಸರು, ಅಮ್ಮನ ಹೆಸರು.
ಏನ್ ಅಮ್ಮನ ಹೆಸರ ಹೇಗೆ? ಅಮ್ಮನ
ಮದುವೆ ದಿವಸ, ನನ್ನ ಮದುವೆ ದಿವಸ ತಗೊಂಡು ಬಂದು ಕೊಟ್ಟಿದ್ದ ಗಿಫ್ಟ್ ಇದು.
ಇದು.
ಯಕ್ಷಗಾನಕ್ಕೆ ಬರಲೇಬೇಕಾದಂಥ ಅನಿವಾರ್ಯತೆ ಇರಲಿಲ್ಲ. ಈ ಉಡುಪಿ ದಕ್ಷಿಣ ಕನ್ನಡ ಭಾಗದಲ್ಲಿ ಯಾಕೆ ಯಕ್ಷಗಾನಕ್ಕೆ ಹೋಟೆಲ್ಗೆ ಹೆಚ್ಚಿಗೆ ಹೋಗ್ತಾ ಇದ್ರು ಅಂತ.
ಹೌದು,
ಯಕ್ಷಗಾನದಲ್ಲಿ ಸಿಕ್ಕಿದ ಸಂತೋಷ, ನೆಮ್ಮದಿ ಯಾವುದು ಬೇರೆ ಯಾವುದ್ರಲ್ಲೂ ಸಿಗಲಿಲ್ಲ. ನನಗಂತೂ ಸಿಗಲಿಲ್ಲ ಇಷ್ಟು ವರ್ಷದಲ್ಲಿ. ನಮ್ಮ ಈ ಕಿರಾಡಿ ಊರಿಗೆ ಬಹುಶಃ ಫಸ್ಟ್ ಒಂದು ಅಂಬಾಸಿಡರ್ ಕಾರ್ ಬಂದದ್ದು ನಮ್ಮ ಅಪ್ಪನದ್ದಾಗ, ಅಮ್ಮನ ನೋಡ್ಲಿಕ್ಕೆ ಬಂದಾಗ.
ಸುಮಾರು ವರ್ಷಗಳ ಕಾಲ ಬುಕ್ ಆಗ್ಬಿಟ್ಟಿದೆ. 2030-40ರವರೆಗೆ ಬುಕ್ ಆಗಿದೆ ಅನ್ನುವಂಥ ಒಂದು.
ಈಗ ಬಹುಶಃ 2047 ಬುಕ್ಕಿಂಗ್ ಈಗ, ಅದು 5 ಮೇಳಕ್ಕೆ.
ಹೌದಾ? ಅದು ನಿಜಾನ? ಅದು
ನಿಜ ನಿಜ ನಿಜ. ಹೀಗೆ ಶಾಲಿದು.
ಓಕೆ. ಹಾ ಹಾ ಹಾ
ಈಗ ನೀವು ಒಂದಿಲ್ಲಿ ಒಂದು ಆಟ ಮಾಡಬೇಕು ಅಂತಂದರೆ ಒಂದು 2-2.5 ಲಕ್ಷ ಖರ್ಚು ಬರುತ್ತೆ ಶರ್ಟ್.
ಓಕೆ. ಇದನ್ನು ಒಳಗೆ ಹಾಕೊಂಡು ಇದು ಕೈಗೆಲ್ಲ ಇದು ಬರುತ್ತಲ್ಲ, ಹಾ, ಅವಾಗಲೇ ಚಂದ ಕಾಣೋದಲ್ಲ.
ಕೈ ಕಟ್ತಾರೆ. ಹೌದು. ಇದು ನಾಯಕ ಪಾತ್ರಗಳಿಗೆ ಮಾತ್ರ, ವಿಲನ್ನಿಗೆ ಇದನ್ನ ಹಾಕ್ಲಿಕ್ಕಿಲ್ಲ. ಇದು ಕಸೆ ಸೀರೆ
ಓಕೆ. ಹಾ, ಕಾಲಿಗೆ ಇದು ಇಲ್ಲಿದೆ ನೋಡಿ, ಇದು ಇದು
ಕಾಲಿಗೆ ಅಡಿಗಡೆ. ಇದು ತೋಳು ಚಿನ್ನ, ಕೈ ಚಿನ್ನ, ಸ್ವಲ್ಪ ಕಲರ್ ಪೇಡ್ ಆಗಿದೆ. ಇದು ತೋಳಿಗೆ.
ಓಕೆ.
ಇದೀಗ ಡಿಸೈನ್ ನೋಡಿ, ಮೊದಲು ಮಾಡಿ ಕೊಟ್ಟಿದ್ದು ನಮಗೆ ಯಕ್ಷಗಾನಕ್ಕೆ ಬೆಲ್ಟ್ ಅಂತ ಅವ್ರು ಹಿಂಗೆ ಮಾಡಿ ಕೊಟ್ಟಿದ್ದಾರೆ.
ಓಕೆ, ಸೊಂಟಕ್ಕೆ.
ಇದು ಇಲ್ಲಿಗೆ ಸೊಂಟಕ್ಕೆ.
ಹಾ ಹಾ, ಇದು ಬಂದಾಗಲೇ ಒಂಥರ ಚೆನ್ನಾಗಿ ಕಾಣಿಸೋದಲ್ವಾ?
ನಿಮಗೆ ಇಲ್ಲಿ ಹಗ್ಗ ಟೈಟ್ ಆದಾಗ ಕೈಗೆ ಶಕ್ತಿ ಹೆಚ್ಚು ಕೊಡ್ತೀರಾ, ನಿಮ್ಗೆ ಅನುಭವ ಆಗುತ್ತಾ?
ಹೌದು ಹೌದು ಹೌದು, ಆಗ್ತಿದೆ.
ಆಗ್ತಾ ಇದೆಯಾ?
ಹಾ, ಆಗ್ತಿದೆ.
ಹಾಗೆ ಕಲಾವಿದನ ಕಾಲಿಂದ ತಲೆಯವರೆಗೂ ಇಂಥ ಗಂಟುಗಳು ತುಂಬ ಇದೆ. ಅದನ್ನೆಲ್ಲ ಕಟ್ಟಿದಾಗ ಕುಣಿಬೇಕು ಕುಣಿಬೇಕು ಅನಿಸುತ್ತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ನೋಡಿ, ಇವತ್ತು ನಾನು ಯಾರ ಮನೆಗೆ ಬಂದಿದ್ದೀನಿ ಗೊತ್ತಾ? ಅದಕ್ಕಿಂತ ಮುಖ್ಯವಾಗಿ ಈಗ ನಾನು ಮಂದಾರ್ತಿ ಸಮೀಪ ಇರುವಂಥ ಕೀರಾಡಿ ಗ್ರಾಮಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ನನ್ನ ಮುಂಭಾಗ ಒಂದು ಮನೆ ಇದೆ ನೋಡಿ. ಇಲ್ಲಿ ಪ್ರಕಾಶ್ ಕಿರಾಡಿ ಅಂತ ಒಬ್ರು ಇದ್ದಾರೆ, ಅಲ್ಲಿದ್ದಾರೆ ನೋಡಿ ಅವರು. ನೀವು Mandarti Mela ದ ಯಕ್ಷಗಾನವನ್ನ ನೋಡಿದ್ರೆ ಅವರ ಪರಿಚಯ ಇರುತ್ತೆ, ಇಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಅವರ ವೇಷಭೂಷಣಗಳನ್ನ ನೀವು ನೋಡಿರಬಹುದು. ಇವತ್ತು ಅವರ ಮನೆಗೆ ಬಂದಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಅವರ ಮನೆಯ ಟೂರನ್ನ ಮಾಡೋಣ ಅನ್ನುವಂಥ ಮುತುವರ್ಜಿಯಲ್ಲಿ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲೇ ಇದ್ದಾರೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಿಮಗೂ ಕೂಡ ಆತ್ಮೀಯ ಸ್ವಾಗತ ನಮ್ಮ ಮನೆಗೆ.
Thank you, thank you. ಯಕ್ಷಗಾನದ ಕಲಾವಿದರ ಮನೆಗೆ ಬರೋದಂದ್ರೆ ನಮ್ಗೊಂಥರ ಖುಷಿ. ಯಾಕಂತ ಹೇಳಿದ್ರೆ ಒಂದ್ 2-3 ವಿಚಾರ ಇರುತ್ತೆ ಅಲ್ಲಿ. ಸಾಕಷ್ಟು ಪ್ರಶಸ್ತಿಗಳಿರ್ಬೋದು ಅಥವಾ ಅವರ ಗೆಜ್ಜೆಗಳು, ತಾಳಗಳು, ಇದೆಲ್ಲ ನೋಡೋದಕ್ಕೆ ನಮ್ಗೊಂದು ಖುಷಿ ಆಗುತ್ತೆ. ಮತ್ತೆ ಕೆಲವೊಂದು ಫೋಟೋಸ್ಗಳು ನಾರ್ಮಲ್ ಆಗಿ ಇರುತ್ತೆ.
ಹೌದು
ಬಹುಶಃ ಕರಾವಳಿ ಭಾಗದಲ್ಲಿ ಈ ಕಲಾವಿದರ ಮನೆ ಅಂತ ಹೇಳಿದ್ರೆ ಒಂಥರ ತುಂಬಿರುತ್ತೆ ಅದು.
ಹೌದು ಹೌದು
ಇತ್ತೀಚೆಗಂತೂ ನಿಮ್ಗೆಲ್ಲ ಸಿಕ್ಕಾಪಟ್ಟೆ ಸಾಕಷ್ಟು ಸನ್ಮಾನಗಳು ನಡೀತಾನೆ ಇರುತ್ತೆ. ಸುಮಾರು ಜನ ಕಲಾವಿದರು ಹೇಳೋದು ಇಡೋಕ್ ಜಾಗ ಇಲ್ಲ ಮಾರ್ರೆ ನಮ್ಮ ಮನೆಯಲ್ಲಿ ಅಂತ.
ಹೌದು ಹೌದು ಹೌದು.
ಸೊ ನಿಮ್ಮ ಮನೆನೂ ಕೂಡ ತುಂಬಾ ಚೆನ್ನಾಗಿದೆ. ಒಂದ್ ರೌಂಡ್ ಒಳಗಡೆ ನೋಡ್ಕೊಂಡು ಬಂದೆ. ಇಲ್ಲೂ ಕೂಡ ಸಾಕಷ್ಟು ಪ್ರಶಸ್ತಿ ಸನ್ಮಾನಗಳಾಗಿರುವಂಥದ್ದು ಎದ್ದು ಕಾಣುತ್ತೆ. ಜೊತೆಗೆ ಈಗ ನಾವು ಒಂದು ರೌಂಡ್ ನಿಮ್ಮ ಮನೆ ಒಳಗಡೆ ಹೋಗಿ ಬರೋಣ.
ಖಂಡಿತ.
ನನಗಂತೂ ಖುಷಿ ಆಯ್ತು. ರಂಗಸ್ಥಳದಲ್ಲಿ ಸುಮಾರು ಜನ ಹೇಳೋದು ಇವರ ಅಭಿಮನ್ಯು ಪಾತ್ರವನ್ನ ನೀವು ನೋಡ್ಬೇಕು ಅಂತ ಹೇಳಿ. ನಾನು ಇವ್ರ ಹತ್ರ ಕೇಳಿದೆ, ನಿಮ್ಮ ಈಗ ಒಂದೊಂದು ಕಾಲಘಟ್ಟಕ್ಕೆ ಅಥವಾ ನಮ್ಗೆ ಒಂದೊಂದು ಏಜ್ ಆಗ್ತಾ ಇರ್ಬೇಕಾದ್ರೆ ಯಾವುದು ಪ್ರಮುಖ ಪಾತ್ರ ಅಂತ, ಅಭಿಮನ್ಯುನೇ ಪ್ರಮುಖನ ಅಂತ ಕೇಳಿದೆ. ಅದಕ್ಕೊಂದು ಮಾತು ಹೇಳಿದ್ರಿ ಸರ್, ನೀವು ಒಂದು ಮತ್ತೊಮ್ಮೆ ಹೇಳಬೇಕು ಅಂತ ಕೇಳ್ಕೊಂತೀನಿ.
ಈಗ ಬಾಲ್ಯದಲ್ಲಿದ್ದವನಿಗೆ ಅಭಿಮನ್ಯು ಮಾಡುವ ಯೋಗ್ಯತೆ ಇರುವುದಿಲ್ಲ.
ಓಕೆ
ಆಗ ಅವನ ಏಜಿಗೆ ಸರಿಯಾಗಿ ಪ್ರಹ್ಲಾದ, ಆ ರೇಂಜಿನ ಪಾತ್ರಗಳು ಇಷ್ಟ ಆಗ್ತಾ ಹೋಗ್ತದೆ ಅವನಿಗೆ.
ಓಕೆ ಹ್ಮ್ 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 ಹೌದು.
ಈಗ ಒಂದು ಪ್ರಹ್ಲಾದ ಇರ್ಬೋದು, ಈಗ ಚಂದ್ರಹಾಸ ಚರಿತ್ರೆ ಆದರೆ ಸಣ್ಣ ಚಂದ್ರಹಾಸ ಇರ್ಬೋದು, ಆಯಿತಾ.
ಹ್ಮ್ ಹ್ಮ್
ಈಗ ಬಾಲ್ಯದ ಮಕ್ಕಳು ಮಾಡುವ ಎಲ್ಲ ಪಾತ್ರಗಳು ಆಗ ನಮ್ಗೆ ಇಷ್ಟ ಆಗ್ತಾ ಇರುತ್ತೆ. ಈಗ ಕೃಷ್ಣಾರ್ಜುನ ಪ್ರಸಂಗದ ಅಭಿಮನ್ಯು ಇರ್ಬೋದು, ಇಂಥ ಪಾತ್ರಗಳು.
ಹೌದು. ಹ್ಮ್
ಸ್ವಲ್ಪ ಬೆಳೀತಾ ಬೆಳೀತಾ ಪುಂಡುವೇಷಕ್ಕೆ ಬಂದ ಹಾಗೆ ಅಭಿಮನ್ಯು, ಬಬ್ರುವಾನ, ವೃಷಸೇನ ಇಂಥ ಪಾತ್ರಗಳು ಇಷ್ಟ ಆಗ್ತಾ ಹೋಗುತ್ತೆ.
ಹ್ಮ್
ಹಾಗೆ ಪುಂಡುವೇಷದಿಂದ ಪುರುಷವೇಷಕ್ಕೆ ಹೋದ ಕ್ಷಣ ಅಲ್ಲಿ ಬರುವ ಪಾತ್ರಗಳೇ ಬೇರೆ.
ಹಾ
ಶ್ವೇತಕುಮಾರ, ಸುಧನ್ವ, ಧರ್ಮಾಂಗದ, ಇಂಥ ಪಾತ್ರಗಳು ಬರ್ತಾ ಹೋಗುತ್ತೆ.
ಹಾ ಹಾ ಓಕೆ ಹಾ
ಅದು ನಾವು ಯಾವ ವಯಸ್ಸಿನಿಂದ ನಾವು ಯಾವ ಸಾಲಿಗೆ ಹೋಗ್ತಾ ಇದ್ದೇವೋ ಆ ಸಾಲಿನ ಪಾತ್ರಗಳು ಇಷ್ಟ ಆಗ್ತಾ ಹೋಗುತ್ತೆ.
ಹಾ ವಾ ವಾ.
ಇದಕ್ಕಿಂತ ಒಂದು ಮಟ್ಟಕ್ಕೆ ನೀವು ಮೇಲೆ ಹೋದರೆ ಹರಿಶ್ಚಂದ್ರ, ಋತುಪರ್ಣ, ರಾವಣ, ಶುಂಭ, ರಕ್ತಬೀಜ ಈ ಪಾತ್ರಗಳು ಇಷ್ಟ ಆಗ್ತಾ ಹೋಗುತ್ತೆ.
ಹಾ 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 ಅಂದ್ರೆ ಎಲ್ಲಾ ವಯಸ್ಸಲ್ಲೂ ನಿಮಗೆ ಮಾಡೋದಕ್ಕೆ ಪಾತ್ರಗಳು ಇರುತ್ತೆ.
ಖಂಡಿತ.
ಜೊತೆಗೆ ಆಯಾ ಕಾಲಘಟ್ಟಕ್ಕನುಗುಣವಾಗಿ ನೀವು ಆ ಪಾತ್ರಗಳನ್ನು ಮಾಡಬೇಕು ಅಂತ ಹೇಳ್ತೀರಾ.
ಹೌದು ಹೌದು
ಓಕೆ, ಪಾರ್ವತಿ ನಿಲಯ ಅಂತ ಬಹುಶಃ ನಿಮ್ಮ ಮನೆ ಹೆಸರು. ಏನ್ ಅಮ್ಮನ ಹೆಸರ ಹೇಗೆ?
ಹೌದು. ಅಮ್ಮನ ಹೆಸರು, ಅಮ್ಮನ ಹೆಸರು, ಅಮ್ಮನ ಹೆಸರು.
ಅಮ್ಮನ ಹೆಸರು. ಓಕೆ, ಎಷ್ಟು ವರ್ಷ ಆಯ್ತು ಸರ್ ಈ ಮನೆ ಕಟ್ಟಿ?
ಈ ಮನೆ ಕಟ್ಟಿ 11 ವರ್ಷ ಆಯಿತು.
11 ವರ್ಷ ಆಯ್ತು.
11 ವರ್ಷ.
ಓಕೆ, ಒಳಗಡೆ ಹೋಗೋಣ.
ಬನ್ನಿ.
ನೋಡಿ, ಇದು ದ್ವಾರ ಬಾಗಿಲು. ಸೊ ನಾರ್ಮಲಿ ನಾವೆಲ್ಲರ ಮನೆ ತೋರಿಸ್ತೀವಲ್ಲ, ಹಂಗೆ ಈ ಬಾಗಿಲನ್ನ ಎಲ್ಲರೂ ನೋಡ್ಲೇಬೇಕು. ಅಷ್ಟು ಚೆನ್ನಾಗಿದೆ ಡಿಸೈನ್ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇದೊಂದು ಕುಂಡ, ಇಲ್ಲಿ ಅರಳಿರೋ ಹೂವು ಅರಳಿರೋ ರೀತಿಲಿದೆ. ಇದು ಎಸಳುಗಳು, ಇಲ್ಲಿ ಒಂದು ಹೂವು ಇಟ್ಟಿದ್ದೀರಾ. ಸೊ ಇಲ್ಲಿ ಒಳಗೆ ಬಂದ್ರೆ ಇವರದ್ದು ಮೇಜರ್ ಪಾತ್ರ ಇದು. ಯಾವ ಪಾತ್ರ ಸರ್ ಇದು?
ಇದು ಪಾವನ ತುಳಸಿ ಅಂತ ಪೆರ್ಡೂರು ಮೇಳದಲ್ಲಿದ್ದಾಗ ಪಾವನ ತುಳಸಿ ಪ್ರಸಂಗದ ಒಂದು ಪಾತ್ರ ಅದು.
ಹಾ ಓಕೆ ಓಕೆ
ಅದು ಅಂಕೋಲದವರು ರಾಮದಾಸ್ ಗೌಡ ಅಂತ ಇಲ್ಲಿ ಹೆಸರಿದೆ ಅಂಕೋಲದವರು.
ಹಾ ಹಾ ಹಾ
ಮದುವೆ ದಿವಸ, ನನ್ನ ಮದುವೆ ದಿವಸ ತಗೊಂಡು ಬಂದು ಕೊಟ್ಟಿದ್ದ ಗಿಫ್ಟ್ ಇದು.
ಇದು. ಓಕೆ, ಇದು ನೀವೇ?
ಅದು ನಾನೇ.
ಓಕೆ, ಯಕ್ಷಗಾನ ಅನ್ನೋದು ಒಂದು ಆರಾಧನಾ ಕಲೆ ಅಂತ ಕರೀತಾರೆ ಸರ್.
ಹೌದು
ಈ ಭಾಗದಲ್ಲಿ ಯಕ್ಷಗಾನ ಅನ್ನೋದು ನಮ್ಮ ಮನೆ ಗಣಪತಿ ಬರಬೇಕು, ದೀಪ ಬೆಳಗ್ಬೇಕು, ರಾತ್ರಿಯಿಂದ ಬೆಳಗ್ಗೆವರೆಗೆ ಇರಬೇಕು ಅಂತ ಹೇಳ್ತಾರೆ.
ಹೌದು ಹೌದು ಹೌದು.
ಎಷ್ಟು ವರ್ಷ ಆಯ್ತು?
ನಾನು ಯಕ್ಷಗಾನಕ್ಕೆ ಬಂದು 21 ವರ್ಷ ಆಯಿತು.
21 ವರ್ಷ. ಓಕೆ, ಎಷ್ಟು ವರ್ಷಕ್ಕೆ ಬಂದಿದ್ರಿ ಹಾಗಾದ್ರೆ?
21 ವರ್ಷ ಆಯಿತು. ನಾನು 14 ವರ್ಷಕ್ಕೆ.
14 ವರ್ಷಕ್ಕೆ.
ಹೌದು.
ಏನ್ ಕಾರಣ ಅಂದ್ರೆ ಹೆಂಗೆ ಈ ಫೀಲ್ಡ್ ಹೆಂಗೆ ನಿಮ್ಮನ್ನ ಸೆಳೀತು ಅಂತ?
ಯಕ್ಷಗಾನಕ್ಕೆ ಬರಲೇಬೇಕಾದಂಥ ಅನಿವಾರ್ಯತೆ ಇರಲಿಲ್ಲ.
ಹಾ
ಇವತ್ತು ಬಹುಶಃ ಯಕ್ಷಗಾನದಲ್ಲಿ ಹೆಚ್ಚಿನ ಹಿರಿ ಕಲಾವಿದರು ಯಕ್ಷಗಾನದ ಮೇಲೆ ಆಸಕ್ತಿಯಿಂದ ಬಂದಿದ್ದಾರೆ ಹೇಳುವುದು ಒಂದು ಸತ್ಯ.
ಹಾ
ಆದರೆ ಇನ್ನೊಂದು, ಮಕ್ಕಳನ್ನು ಆಗ ನಮ್ಮ ಪ್ರಾಂತ್ಯದಲ್ಲೆಲ್ಲ, ಈಗ ನಮ್ಮ ಈ ಉಡುಪಿ ದಕ್ಷಿಣ ಕನ್ನಡ ಭಾಗದಲ್ಲಿ ಯಾಕೆ ಯಕ್ಷಗಾನಕ್ಕೆ ಹೋಟೆಲ್ಗೆ ಹೆಚ್ಚಿಗೆ ಹೋಗ್ತಾಯಿದ್ರು ಅಂತ, ಯಾಕೆ ಹೆಚ್ಚಿಗೆ ಹೋಗ್ತಾಯಿದ್ರು ಕೇಳಿದ್ರೆ ಮನೆಯಲ್ಲಿ ಆಗ ಊಟ ಮಾಡಲಿಕ್ಕೆ ಗತಿ ಇರಲಿಲ್ಲ.
ಹಾ ಹ್ಮ್ ಹೌದು. ಹ್ಮ್
ಒಂದು ಹೋಟೆಲಿಗೆ ಹೋದರೆ ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಸಾಯಂಕಾಲ ಊಟಕ್ಕೆ ತೊಂದರೆ ಇಲ್ಲ, ನಮ್ಮ ಮಕ್ಕಳು 3 ಹೊತ್ತು ಹೊಟ್ಟೆ ತುಂಬ ಊಟ ಮಾಡ್ಬೋದು ಅಂತ.
ಕರೆಕ್ಟ್.
ಮೇಳಕ್ಕೆ ಯಕ್ಷಗಾನಕ್ಕೆ ಹೋದರೆ ಬೆಳಿಗ್ಗೆ ತಿಂಡಿ ಆಟದ ಮನೇಲಿ ಸಿಗ್ತದೆ, ಎಷ್ಟು ಬೇಕು ಹೊಟ್ಟೆ ತುಂಬ ತಿನ್ಬೋದು.
ಹ್ಮ್
ಮಧ್ಯಾಹ್ನ ಊಟ ಸಂಜೆ ಊಟ ಹೋಗ್ತದೆ.
ಹ್ಮ್
ಈ ಹೊಟ್ಟೆ ತುಂಬಿಸ್ಕೊಳ್ಳಿಕ್ಕೆ ಒಂದು ದಾರಿಗೆ ಯಕ್ಷಗಾನದ ದಾರಿ ಹಿಡಿದವರು ತುಂಬ ಜನ ಇದ್ದಾರೆ.
ಹೌದು.
ಒಂದು.
ಹಾಂ.
ಇನ್ನೊಂದು, ಯಕ್ಷಗಾನದ ಬಗ್ಗೆ ಅತಿಯಾದ ಆಸಕ್ತಿಯಿಂದ, ಅತಿಯಾದ ಪ್ರೀತಿಯಿಂದ, ಬಹುಶಃ ಯಕ್ಷಗಾನ ಒಂದು ಬೇಕಾ ಅಥವಾ ಒಂದು ಕಡೆ ಇಷ್ಟು ದುಡ್ಡು ಬೇಕಾ ಆಸ್ತಿ ಬೇಕಾ ಕೇಳಿದ್ರೆ ನಿಜವಾದ ಕಲಾವಿದ ಯಕ್ಷಗಾನವನ್ನೇ ಆಯ್ಕೆ ಮಾಡ್ತಾನೆ.
ಓಕೆ. ಹಾಂ
ಯಕ್ಷಗಾನದಲ್ಲಿ ಸಿಕ್ಕಿದ ಸಂತೋಷ, ನೆಮ್ಮದಿ ಯಾವುದು ಬೇರೆ ಯಾವುದ್ರಲ್ಲೂ ಸಿಗಲ್ಲ. ನನಗಂತೂ ಸಿಗಲಿಲ್ಲ ಇಷ್ಟು ವರ್ಷದಲ್ಲಿ.
ಹಾಂ ಹಾಂ.
ಯಕ್ಷಗಾನದ ಮುಂದೆ ಇನ್ನೊಂದು ಬೇಕಾ ನೆಮ್ಮದಿ ಸಿಗ್ತದೆ ಕೇಳಿದ್ರೆ ನಂಗೆ ಸಿಗಲಿಲ್ಲ.
ಹೋ ಹೋ.
ಈಗ ಹಣ ಮಾಡುವುದಕ್ಕೆ ಯಕ್ಷಗಾನ ಅಲ್ಲ, ಬಹುಶಃ ಯಕ್ಷಗಾನ ಕಲಾವಿದರು ಹಣವಂತರು ಇದ್ದಾರೆ, ಹಣ ಇಲ್ಲದೆ ಇದ್ದವರು ಇದ್ದಾರೆ.
ಹಾಂ. ಇದ್ದಾರೆ.
ಆಯಿತಾ? ಯಕ್ಷಗಾನದಲ್ಲಿರುವ ಒಂದು ಏನೋ ಒಂದು ಬಹುಶಃ ಕಲೆ ತನಗೆ ಬೇಕಾದವ್ರನ್ನ ಅವಳೇ ಕಲಾದೇವತೆ ಆಯ್ಕೆ ಮಾಡ್ಕೊಳ್ತಾಳಂತೆ.
ಹ್ಮ್ ಹ್ಮ್ ಹ್ಮ್
ಈಗ ಕಲಾವಿದರು ಆಗಬೇಕಂದವರಿಗೆಲ್ಲ ಕಲಾವಿದರಾಗ್ಲಿಕ್ಕೆ ಆಗೋದಿಲ್ಲ.
ಹ್ಮ್.
ಯಕ್ಷಗಾನ ಬಿಡ್ತೇನೆ ಅಂತ ಹೇಳಿದವರಿಗೆ ಬಿಡಲಿಕ್ಕೂ ಆಗೋದಿಲ್ಲ.
ಹೌದು.
ಈಗ ನಾನೇ ಯಕ್ಷಗಾನ ಬಿಟ್ಟು ಹೋಟೆಲ್ ಮಾಡಬೇಕಂತ ನಾವು ಮಾಡಿದ ಹೋಟೆಲಲ್ಲಿ ಈಗ ಅಣ್ಣನೇ ನಡೆಸ್ತಾ ಇದ್ದಾನೆ.
ಹ್ಮ್. ಓಕೆ. ಹಾಂ ಹಾಂ
ನಾನೀಗ ಒಂದು ವರ್ಷದ ಕೆಳಗೆ ಯಕ್ಷಗಾನ ಬಿಟ್ಟು ಬೆಂಗಳೂರಲ್ಲಿ ಹೋಟ್ಲೆಲ್ಲ ಸೆಟ್ಲ್ ಆಗುವುದು, ಯಕ್ಷಗಾನ ಬೇಡ ಬಿಡುವ ಅಂತ ಮಾಡಿ ಅಣ್ಣ ಹಾಗಿದ್ರೆ 2 ಹೋಟ್ಲು ಮಾಡುವ ಅಂತ ಮತ್ತೊಂದು ಹೋಟ್ಲು ಮಾಡಿದ್ದು ನಾವು.
ಹಾಂ. ಓಕೆ ಓಕೆ.
ಆಯಿತಾ?
ಆಗೋದಿಲ್ವಾ ಅದು?
ಯಾವುದು ಆಗಲಿಲ್ಲ, ಆಗಲಿಲ್ಲ.
ನಿಮ್ಗೆ ಆಗ್ಲಿಲ್ವಾ ಅದು? ಹಾಂ ಹಾಂ ಹಾಂ. ಏನು ಸಮಸ್ಯೆ ಆಯಿತು?
ಈಗ ನಾನು ಒಂದೆರಡು ವರ್ಷ ಮಳೆಗಾಲದಲ್ಲಿ ನಾವೇನಷ್ಟು ಬೇಡಿಕೆ ಕಲಾವಿದ್ರಲ್ಲ, ಈ ಟೆಂಟ್ ಮೇಳದ ಆಟಗಳು ಬೆಂಗಳೂರು ಬೊಂಬೈ ಟೂರ್ ಇದ್ದಾಗ ಮಾತ್ರ ನಮ್ಗೆ ಆಟ, ಬೇರೆ ಆಟಗಳಿರಲಿಲ್ಲ.
ಹಾಂ. ಹ್ಮ್.
ಆಯಿತಾ? ಹಾಗೆ ಎಂತ ಮಾಡೋದು ಅಂತ ನಾನು ಮಳೆಗಾಲದಲ್ಲಿ ಹೋಗಿ ಅಣ್ಣನ ಜೊತೆಗಿದ್ದಿದ್ದೆ. ಸಾಧಾರಣ ಒಂದು 5-6 ವರ್ಷ ಇದ್ದಿದ್ದೆ ಮಳೆಗಾಲದಲ್ಲಿ.
ಓಕೆ ಓಕೆ.
ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಕೊನೆಗೆ ಎಲ್ಲಿಯಾದರೂ ಒಂದು ಮೊಬೈಲಲ್ಲಿ ಒಂದು ವೀಡಿಯೋ ನೋಡ್ಬೋದು.
ಹಾಂ ಹಾಂ. ಮೈಯೆಲ್ಲ ಒಂಥರ.
ನಮಗೆ ಗೊತ್ತಿಲ್ಲದೆ ಒಂದು ವೈಬ್ರೇಷನ್.
ಓಕೆ. ಹೌದು ಹೌದು.
ಈಗ ಊರಿಂದ ನಾನು ಆಗ ಬೆಂಗಳೂರಿಗೆ ಆಟಕ್ಕೆ ಬರ್ತಿದ್ದೆ.
ಓಕೆ. ಹಾಂ.
ಬೆಂಗಳೂರಿಂದ ಊರಿಗೆ ಬರಲಿಕ್ಕೆ ಬಂದು ಆಟಕ್ಕೆ ಹೋಗ್ಲಿಕ್ಕೆ 3 ದಿವಸ ಬೇಕು. ಬರಲಿಕ್ಕೆ ಒಂದು ದಿವಸ, ಆಟ ಒಂದು ದಿವಸ, ಹೋಗ್ಲಿಕ್ಕೆ ಒಂದು ದಿವಸ.
ಹೌದು.
3 ದಿವಸದ ಖರ್ಚು, ಆ ಪ್ರಮಾಣದ ಸಂಬಳ ಪಡೆಯುವ ಯೋಗ್ಯತೆ ಇದ್ದ ಕಲಾವಿದ ನಾನಲ್ಲ. ಆದರೆ ಆ ಮಾನಸಿಕ ನೆಮ್ಮದಿಗೆ ತಿಂಗಳಿಗೆ ಒಂದಾದರೂ ವೇಷ ಮಾಡಲೇಬೇಕಿತ್ತು.
ಹಾಂ ಹಾಂ. ಓಕೆ. ಹೋ ಹೋ ಹೋ.
ಅದಿಲ್ಲದೆ ಇದ್ರೆ ಆಗೋದಿಲ್ಲ. ಹಾಗಂತ ಅಲ್ಲಿದ್ದರೆ ಇಲ್ಲಿನಕ್ಕಿಂತ ರಾಜೋಚಿತ ವ್ಯವಸ್ಥೆ, ಒಂದು 50-60 ಜನ ನಮ್ಮ ಹೋಟ್ಲಲ್ಲಿ ಇದ್ದಾರೆ.
ಹಾಂ.
ಆಯಿತಾ? ಇದಕ್ಕೂ ಒಳ್ಳೆ ರೀತಿಯಲ್ಲಿ ಜೀವನ ಆಗ್ಬೋದು ಅದರಲ್ಲಿ.
ಹೌದು.
ಆದರೆ ಇಲ್ಲಿ ಸಿಕ್ಕಿದ ನೆಮ್ಮದಿ ಸಿಗೋದಿಲ್ಲ, ಮಾನಸಿಕ ನೆಮ್ಮದಿ ಇರುತ್ತೆ.
ಮಾನಸಿಕವಾಗಿ ನೆಮ್ಮದಿ ಇರೋದಿಲ್ಲ. ಎಸ್. ನೋಡಿ, ಇಲ್ಲಿ ಬಂದ್ರೆ ಒಂದಿಷ್ಟು ಅವರ ಫೋಟೋಸ್ಗಳು ಮತ್ತೆ ಪ್ರಶಸ್ತಿ ಫಲಕಗಳು, ಸನ್ಮಾನ ಪತ್ರಗಳು ಎಲ್ಲವೂ ಕೂಡ ಸಿಗುತ್ತೆ. ಕಾಳಿಂಗ ನೋಡ್ರೆ ನಿಮ್ಮ ಫೇವ್ರೇಟಾ ಹೇಗೆ?
ಯಾರಿಗೆ ಫೇವ್ರೇಟ್ ಅಲ್ಲ?
<laughs>
ಯಕ್ಷಗಾನ ಗೊತ್ತಿಲ್ಲದೆ ಇದ್ದವರಿಗೂ ಕಾಳಿಂಗ ನೋಡ್ರು ಫೇವ್ರೇಟ್.
ಹೌದು.
ನಾವು ಆಗ ಉಜಿರೆಯಲ್ಲಿ ನಗರ ಸುಬ್ರಹ್ಮಣ್ಯಾಚಾರ್ಯ ಚಿಕ್ಕಮೇಳಕ್ಕೆ ಹೋದಾಗ ಅವ್ರಿಗೆ ಯಕ್ಷಗಾನ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಹಾ.
ಆ ಕಡೆ ಅವರೊಬ್ಬರ ಮನೇಲಿ ಅವಾದ್ರೂ ಅವ್ರ ಮನೇಲಿ ಕಾಳಿಂಗ ನೋಡ್ರ ಫೋಟೋ ಇದೆ.
ಹ್ಮ್. ಓ.
ಯಾಕೆ ಕೇಳಿದ್ರೆ, ಯಾವುದೋ ದೇವಸ್ಥಾನಕ್ಕೆ ಹೋದಾಗ ದೇವ್ರ ಫೋಟೋ ಜೊತೆಗೆ ಆ ಫೋಟೋ ಇತ್ತಂತೆ.
ಹಾ ಹಾ.
ಆ ಫೋಟೋ ಆಕರ್ಷಣೆಯಾಗಿ ತಗೊಂಡು ಬಂದು ಇಟ್ಕೊಂಡಿದ್ದಾರೆ ಅವ್ರ ಮನೇಲಿ.
ಓ ಹೋ ಹೋ ಹೋ.
ಅಂದರೆ ಅವರು ದೇವತಾ ಮನುಷ್ಯ ಕಾಳಿಂಗ ನೋಡ್ರು.
ಎಸ್. ಆ ಫೋಟೋ ಆ ಫ್ರೇಮಲ್ಲಿ ಆಲ್ಮೋಸ್ಟ್ ಎಲ್ಲರೂ ಇದ್ದಂಗಿದೆ.
ಹೌದು,
ಏನು ವಿಶೇಷ ಏನು ಅದ್ರದ್ದು ಅಂತ?
ಅದು ಆ್ಯಕ್ಚುಲಿ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ನಮ್ಮ ಕೋಟದವರೊಬ್ಬರು ಗಣೇಶ್ ಅಂತ ಆಚಾರ್ಯರವರು ಏನು ಗಿಫ್ಟ್ ಬೇಕು ಕೇಳಿದಾಗ, ಎಂತ ನೀವೇ ದೊಡ್ಡ ಗಿಫ್ಟ್, ನನಗೆ ಗಿಫ್ಟ್ ಅಂತ ಕೇಳಿದೆ.
ಹಾ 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 ಹಾ.
ಹಾಗಾದರೆ ಇಷ್ಟದ ಕಲಾವಿದರೆಲ್ಲ ಯಾರ್ಯಾರು ಅಂತ ಕೇಳಿದರು ಅವರು.
ಓಕೆ.
ಇಂತಿಂಥ ಕಲಾವಿದರು ಅಂದೆ. ಹಾಗಾಗಿ ಅವರೆಲ್ಲರೂ ಕಲಾವಿದರು ಫೋಟೋ ಹಾಕಿ ಒಂದು <laughs> ಫ್ರೇಮ್ ಮಾಡಿ ಕೊಟ್ಟಿದ್ದಾರೆ.
ಫ್ರೇಮ್ ಮಾಡಿ ಕೊಟ್ಟಿದ್ದಾರೆ. ಓಕೆ, ತುಂಬ ಚೆನ್ನಾಗಿದೆ ಅದು. ಓಕೆ, ಈ ಮನೆಯಲ್ಲಿ ನೀವು ಯಾರೆಲ್ಲ ಇರೋದು?
ಈಗ ಸದ್ಯಕ್ಕೆ ನಾನು, ಅಮ್ಮ, ನನ್ನ ಹೆಂಡತಿ.
ಓಕೆ.
ಈಗ ಹೆಂಡತಿ ಹೆತ್ತಿದ್ದಾರೆ, ಒಂದೆರಡು ತಿಂಗಳಾಯ್ತು, ಇನ್ನೇನು ಒಂದು ವಾರದಲ್ಲಿ ಬರ್ತಾರೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಅವರು ತವ್ರ ಮನೇಲಿದ್ದಾರೆ. ಇವತ್ತು ಅಮ್ಮ ಅಂತ ಹೇಳಿದರೆ ಮತ್ತೆ ಹೆಂಡತಿ ಬಂದಮೇಲೆ ಮಗು ಸಣ್ಣದು, ಮತ್ತೆ ತಿರುಗಾಟ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಈಗ ಅಕ್ಕನ ಮನೆಗೆ ಹೋಗಿದ್ದಾರೆ.
ಅಕ್ಕನ ಮನೆ ಹೋಗಿದ್ದಾರೆ. ಓಕೆ, ನೀವು ಎಷ್ಟು ಜನ ಮಕ್ಕಳು?
ನಾವು 3 ಜನ, ಅಣ್ಣ, ಅಕ್ಕ, ಅಣ್ಣ, ನಾನು.
ಅಣ್ಣ ಹೋಟೆಲ್ ಉದ್ಯಮಿ.
ಅಣ್ಣ ಹೋಟೆಲು, ಅದು ನಮ್ಮ ಅಪ್ಪನಿಂದ ಬಂದ ಉದ್ಯೋಗ.
ಓಕೆ, ನೀವು ಅಕ್ಕ? ಹೌದಾ?
ಹೌದು, ಅಪ್ಪ ಹೋಟೆಲ್ ಬಿಸ್ನೆಸ್, ಹೋಟೆಲ್.
ಅಪ್ಪ ಅವರು ಹೋಟೆಲ್ ಉದ್ಯಮಿನಾ? ಓಹೋ ಹೋ ಹೋ. ಓಕೆ.
ನಾವು ಹುಟ್ಟುವ ಪೂರ್ವದಲ್ಲಿ ಬಹುಶಃ ನಮ್ಮ ಈ ಕಿರಾಡಿ ಊರಿಗೆ ಬಹುಶಃ ಫಸ್ಟ್ ಒಂದು ಅಂಬಾಸಿಡರ್ ಕಾರ್ ಬಂದದ್ದು ನಮ್ಮ ಅಪ್ಪನದ್ದಾಗ, ಅಮ್ಮನ ನೋಡ್ಲಿಕ್ಕೆ ಬಂದಾಗ.
ಹೌದಾ? ಹೋ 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 ಹೋ.
<laughs>
ಓ, ಫೇಮಸ್ ಹಾಗಾದ್ರೆ.
ಆಗ ಇದ್ರು ಅವ್ರು, ಆ ವ್ಯವಸ್ಥೆಯಲ್ಲಿ ಇದ್ದಿದ್ರು ಅಪ್ಪ.
Okay okay. ಮನೆಯಲ್ಲಿ ಈಗ ಹೆಂಗೆ, ಎಷ್ಟು ರೂಮ್ಗಳು ಏನು?
2 ರೂಮು, ಒಂದಿದು, ಇನ್ನೊಂದು ಪಕ್ಕದ ರೂಮ್, 2 ರೂಮು.
ಹಾಂ. ಓಕೆ ಓಕೆ.
ಸ್ವಲ್ಪ ಬಡವರ ಮನೆ, <laughs> 2 ರೂಮು.
ಹಾಂ ಹಾಂ. ಹೇ, ಹಾಗೇನಿಲ್ಲ. ಹಾಂ ಹಾಂ.
ಅದರಲ್ಲಿ ನಾನು ನನ್ನ ಮಿಸ್ಸಸ್ ಇರ್ತೇವೆ, ಇಲ್ಲಿ ಅಮ್ಮ ಇರ್ತಾರೆ.
ಓಕೆ ಓಕೆ, ಅಮ್ಮ ಇರ್ತಾರೆ. ದೇವ್ರ ಮನೆ ತೋರಿಸಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ದೇವ್ರ ಮನೆ.
Mandarti Mela ಈಗ 5 ಮೇಳ ಇದೆಯಾ?
5 ಮೇಳ ಇದೆ ಮಂದಾರ್ತಿ.
ಓಕೆ, ಆ 5 ಮೇಳದಲ್ಲಿ ನೀವು ಒಂದನೇ ಮೇಳದಲ್ಲಿ ನೀವಿರುವಂಥದ್ದು.
ಒಂದನೇ ಮೇಳದಲ್ಲಿ ಇರುತ್ತೆ, ಒಂದನೇ ಮೇಳದಲ್ಲಿ.
ಓಕೆ. ಹಾಂ ಹಾಂ ಹಾಂ. ನಿಮಗೆ ನಾರ್ಮಲ್ ಆಗಿ ವರ್ಷದ 365 ದಿನಾನೂ ಆಟ ಇರುತ್ತೆ ಅನ್ನೋದನ್ನ ಕೇಳ್ಪಟ್ಟಿದ್ದೆ. ಮಂದರ್ತಿಯಲ್ಲಿ ಮಾತ್ರ ಈ ಸ್ಪೆಷಲ್ ಹೇಗೆ?
ಹೌದು, ವರ್ಷದ 365 ದಿನವೂ ಅನ್ನೋದಕ್ಕಿಂತ ಎಲ್ಲೋ ಮಧ್ಯೆ ಒಂದು ವಾರ ಗ್ಯಾಪ್ ಇರುತ್ತೆ.
ಹಾಂ
ಈಗ ಮೇ ತಿಂಗಳ ಎಂಡಲ್ಲಿ, ಮೇ 30 ಹೀಗೆ ಮೇಳ ಮುಗಿದ್ರೆ ಜೂನ್ 8-9 ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ. ಓಕೆ
ಮಧ್ಯೆ ಒಂದು ವಾರ ಆಟ ಇರೋದಿಲ್ಲ, ಆಯಿತಾ.
ಓಕೆ. ಹಾಂ ಹಾಂ
ನವಂಬರ್ 8ನೇ ತಾರೀಕು 9ನೇ ತಾರೀಕು ಮೇಳ ಆಟ ಎಂಡ್ ಆದರೆ ನವಂಬರ್ 15-16ಕ್ಕೆ ಮತ್ತೆ ಮೇಳ ಸ್ಟಾರ್ಟ್ ಆಗುತ್ತೆ.
ಹಾಂ. ಹ್ಞೂ ಹ್ಞೂ
ವರ್ಷದ 12 ತಿಂಗಳು ಯಕ್ಷಗಾನ ಆಗುವ ಏಕೈಕ ಕ್ಷೇತ್ರ, ಏಕೈಕ ಸ್ಥಳ ಮಂದಾರ್ತಿ.
ಹ್ಞೂ ಹ್ಞೂ. 5 ಮೇಳ ಇದೆಯಲ್ಲ, ನಾನು ಒಂದು ವಿಚಾರವನ್ನು ಈಗ ನಾವು ಬೆಂಗಳೂರಲ್ಲಿರುವಾಗ ಒಂದು ವಿಚಾರವನ್ನು ಕೇಳಿದ್ದೆ ನಾನು, ಅದು ನಿಮ್ಮ ಹತ್ರ ಕೇಳೋದು ನಾನು ನೇರವಾಗಿ.
ಹೌದು ಸರ್. ಹಾಂ,
ಸುಮಾರು ವರ್ಷಗಳ ಕಾಲ ಬುಕ್ ಆಗಿಬಿಟ್ಟಿದೆ, 2030-40ರವರೆಗೆ ಬುಕ್ ಆಗಿದೆ ಅನ್ನುವಂಥ ಒಂದು.
ಈಗ ಬಹುಶಃ 2047 ಬುಕ್ಕಿಂಗ್ ಈಗ, ಅದು 5 ಮೇಳಕ್ಕೆ.
ಹೌದಾ? ಅದು ನಿಜಾನ ಅದು?
ನಿಜ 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 ನಿಜ.
ಅಬ್ಬಾ, ಇವತ್ತು ಕ್ಲಾರಿಟಿ ಸಿಕ್ತು. ನಾನು ಹಾ
ನೀವು ಈಗ ಬಂದರೂ ಮಂದಾರ್ತಿ ನಾವು ತೋರಿಸ್ತೇವೆ ಅದನ್ನು.
ಹಾ ಹಾ.
ಈಗ ಮೊನ್ನೆ ನಮ್ಮ ಆತ್ಮೀಯರದ್ದು ಒಬ್ಬರದ್ದು ಆಟ ಬುಕ್ ಮಾಡುವಾಗ 2047ನೇ ಇಸ್ವಿಗೆ
ಈಗ ನಾನು ಆಟ ಬುಕ್ ಮಾಡಬೇಕು ಅಂತ ಹೇಳಿದ್ರೆ 2047ರವರೆ ವೆಯ್ಟ್ ಮಾಡಬೇಕು.
ಅದರ ಮೇಲೆ ಸಿಗೋದು.
ಅಬ್ಬಾ, 5 ಮೇಳಕ್ಕೂ ಅಷ್ಟು.
ಈಗ ಅದರೊಳಗೆ ಬೇಕು ಅಂತಾದರೆ ನಿಮ್ಮ ಮನೆಯಲ್ಲೇ ಮಾಡುವುದಿಲ್ಲ, ಮಂದಾರ್ತಿಯಲ್ಲೇ ಮಾಡ್ತೇವೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ನಿಮ್ಗೆ ಸ್ವಲ್ಪ ಬೇಗ ಸಿಗ್ತದೆ.
ಹಾ ಹಾ.
ಈಗ ಅಷ್ಟು ವೆಯ್ಟ್ ಮಾಡಬೇಕು ಅಂತಿಲ್ಲ ಮಳೆಗಾಲ.
ಬೇಕು. ಹಾ ಹಾ ಹಾ.
ಈಗ ಎಲ್ರಿಗೂ ಎಂಥ ಆಸೆ ಕೇಳಿದರೆ Mandarti ಮೇಳದ ಆಟ ಬರ್ತದೆ, ದೇವರು ಮನೆ ಆಗ ಹೇಳಿದಾಗೆ ದೇವರು ಮನೆ ಒಳಗೆ ಬರಬೇಕು, ಮನೆ ಒಳಗೊಂದು ತಾಳ ಮೊದಲೇ ಹಾಕಬೇಕು, ನಮ್ಮ ಮನೆ ಎದುರೇ ಆಟ ಆಡಿಸಬೇಕು ಅನ್ನುವ ಹಂಬಲ ಪ್ರತಿಯೊಬ್ಬ.
ಹ್ಮ್ ಹ್ಮ್. ದೀಪ ಹಚ್ಚಬೇಕು.
ಹೌದು, ಹರಕೆ ಆಟ ಅಂತ.
ಹೌದು ಹೌದು, ರಾತ್ರಿಯಿಂದ ಬೆಳಗಾಗುವವರೆಗೂ ದೀಪ ಉರಿಬೇಕು ಅಂತ.
ಈಗ ಹೌದು, ಈಗ ಮುಂದುವರೆದ ಕಾಲ, ಜಾಗ ಕಡಿಮೆ, ದೇವಸ್ಥಾನದಲ್ಲಿ ಆಟ ಮಾಡ್ತೇನೆ ಅಂತ ಹೇಳುವವರಿಗೆ ಮಳೆಗಾಲದಲ್ಲಿ ದೇವಸ್ಥಾನದಲ್ಲಿ 2 ಮೇಳದ ಆಟ.
ಓಕೆ ಓಕೆ.
ಒಂದು ಕಲಾವಿದರಿಗೂ ಜೀವನಕ್ಕೆ ಒಂದು ವ್ಯವಸ್ಥೆ ಆಯಿತು. ಈಗ ಬೇಡಿಕೆ ಇದ್ದ ಕಲಾವಿದರನ್ನ ಬೆಂಗಳೂರಿಗೋ, ಬೊಂಬಾಯಿಗೋ, ಹೈದರಾಬಾದಿಗೋ, ವಿದೇಶಕ್ಕೋ, ಈಗ ವಿದೇಶವೂ ಸೇರುತ್ತೆ, ಈಗ ಬೇರೆ ಬೇರೆ ಕಡೆ ಹೋಗ್ತಾರೆ.
ಹ್ಮ್ ಹ್ಮ್. ಹೌದು ಹೌದು. ಹ್ಮ್ ಹ್ಮ್.
ಈ ಸಾಮಾನ್ಯ ಕಲಾವಿದರಿಗೆ ಜೀವನ ಸಾಗಿಸುವುದಕ್ಕೇನು ಕೇಳಿದ್ರೆ ಮಂದಾರ್ತಿ ಮೇಳದಲ್ಲಿ ತುಂಬ ಹೆಚ್ಚಿನ ಕಲಾವಿದರೆ ಮಳೆಗಾಲದಲ್ಲಿ ಒಂದು 3ರಿಂದ 4 ತಿಂಗಳ ಆಟ ಸಿಗ್ತದೆ.
ಹಾಂ ಹಾಂ
ಅಂದರೆ 2 ಮೇಳ ಆಯ್ಕೆ ಮಾಡಿರೋದ್ರಿಂದ Mandarti 5 ಮೇಳ ಇದೆ. 5 ಮೇಳದ ಕಲಾವಿದರನ್ನ ರೊಟೇಷನ್ ಮಾಡಿ, ಮತ್ತು ಕೆಲವು ಕಲಾವಿದರಿಗೆ ತೋಟ ಇದ್ದವರು, ಗದ್ದೆ ಇದ್ದವರು ಮಳೆಗಾಲದ ಆಟಕ್ಕೆ ಬರುವುದಿಲ್ಲ.
ಹಾಂ ಹ್ಞೂ
ಅದನ್ನು ಬಿಟ್ಟು ಆಟವೇ ಬೇಕು ಅಂತ ಹೇಳೋರಿಗೆ ಖಂಡಿತ ಒಂದು 3 ತಿಂಗಳ ಆಟ ಆದರೂ ಸಿಕ್ಕೇ ಸಿಗ್ತದೆ ಮಳೆಗಾಲದಲ್ಲಿ.
ಹ್ಞೂ. ಈ 5 ಮೇಳದ ಪ್ರಥಮ ಆಟ ಇರುತ್ತಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು ಹೌದು
5 ಸ್ಟೇಜನ್ನು ಹಾಕಿರ್ತಾರೆ. ನಾವು ಸೋಷಿಯಲ್ ಮೀಡಿಯಾದಲ್ಲೆಲ್ಲ, ನಾನು ನೇರವಾಗಿ ನೋಡಿಲ್ಲ, ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ.
ಹೌದು.
ಸೊ ಅದು ಯಾವ ದಿನ ಆಗೋದು? ಅದಕ್ಕೆ ಏನಾದರೂ ಒಂದು ಇದೆಯಾ? ನೋಡೋಕೆ ಬರಬಹುದಾ ನಮ್ಮ ವೀಕ್ಷಕರು?
ಅದು ಅದು ನವೆಂಬರ್ ತಿಂಗಳಿನಲ್ಲಿ ಈ ಸಂಕ್ರಾಂತಿ ಆಗುತ್ತಲ್ಲ, ಆ ಸಂಕ್ರಾಂತಿ ದಿವಸ ಪ್ರಾರಂಭ.
ಹಾ, ಓಕೆ.
ಬಹುಶಃ ಈ ವರ್ಷದ್ದು ನವೆಂಬರ್ 17ನೇ ತಾರೀಕು ಪ್ರಾರಂಭ.
17ನೇ ತಾರೀಕು ಪ್ರಾರಂಭ. ದೇವಸ್ಥಾನ ಮುಂಭಾಗನೇ ಸ್ಟೇಜ್ ಹಾಕ್ತಾರೆ, ನೋಡುವವರು ಬರ್ಬಹುದಲ್ವಾ?
ದೇವಸ್ಥಾನದ ಭಾಗದಲ್ಲಿ ಖಂಡಿತ ಖಂಡಿತ ನವೆಂಬರ್ 17ನೇ ತಾರೀಕು,
ವೀಕ್ಷಕರೇ, ನಾನು ಹೇಳೋದು, ನೀವು ಯಕ್ಷಗಾನವನ್ನು ನೋಡಬೇಕು ಅಂತ ಹೇಳಿದ್ರೆ ನೇರವಾಗಿ ಈ ಸಲ 17ನೇ ತಾರೀಕಂತೆ, ನವೆಂಬರ್ 17 ಅಲ್ವಾ, 17ಕ್ಕೆ ಮಂದರ್ತಿಗೆ ಬನ್ನಿ.
ನವೆಂಬರ್ 17.
5 ರಂಗಸ್ಥಳ ಇರುತ್ತೆ, 5ರಲ್ಲೂ ಕುಣಿತಾರಲ್ವಾ?
ಹೌದು, ಐದು ರಂಗಸ್ಥಳದಲ್ಲಿ ಜಾತ್ರೆ.
ಹಾ ಹಾ, ಅದು ಏನ್ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಒಂದ್ಸಲ ಆದ್ರೂ ಅದನ್ನ ನೋಡ್ಬೇಕು. ಸೋಷಿಯಲ್ ಮೀಡಿಯಾ ಅಥವಾ ವಾಟ್ಸಪ್ ಅಲ್ಲಿ ಇತ್ತೀಚೆಗೆ ಆ ಫೋಟೋ ಬಂದೇ ಬರುತ್ತೆ, ಆ ವಿಡಿಯೋ ಬಂದೇ ಬರುತ್ತೆ.
ಹೌದು ಹೌದು. ಒಂದು ಕಟೀಲು, ಒಂದು ಮಂದಾರ್ತಿ, ವಿಜೃಂಭಣೆ.
ಹೌದು, ಅದೊಂದು ವಿಶೇಷ ಅಲ್ವಾ? ನಿಮ್ಮ 5 ಮೇಳದ ಅಷ್ಟು ಕಲಾವಿದರು ಸೇರಿದ್ರೆ ಎಷ್ಟು ಜನ ಆಗ್ಬೋದು ಸರ್?
250
250 ಜನ ಆಗುತ್ತೆ. ಒಂದು ಮೇಳದಲ್ಲಿ 50 ಜನ ಇರ್ತಾರ?
50 ಜನ ಕಲಾವಿದರು, ಮುಮ್ಮೇಳದ ಕಲಾವಿದರು, ಹಿಮ್ಮೇಳದ ಕಲಾವಿದರು, ಬಸ್ಸಿನ ಡ್ರೈವರು, ಆಮೇಲೆ ಅಡುಗೆ ಮಾಡೋರು ಭಟ್ರು 3 ಜನ, ಪೂಜೆ ಭಟ್ರು ಎಲ್ಲ ಸೇರಿ 50 ಜನ.
ಓಕೆ. ಹಾ ಹಾ ಹಾ. ಒಂದು ಮೇಳದಲ್ಲಿ ಒಂದು ಡಿವೈಡ್ ಮಾಡೋದಾದ್ರೆ ಕಲಾವಿದರು ಎಷ್ಟು ಜನ ಇರ್ತಾರೆ, ನಿಮ್ಗೆ ಸಹಾಯಕರು ಎಷ್ಟು ಜನ ಇರ್ತಾರೆ, ಅಥವಾ ರಂಗಸ್ಥಳ ಮಾಡೋರು ಎಷ್ಟು ಜನ ಇರ್ತಾರೆ, ಆ ಥರ ಏನಾದ್ರೂ ಇದೆಯಾ?
ಒಂದು ಕಲಾವಿದರು ಒಂದು 24-25 ಜನ ಕಲಾವಿದರು ಇರ್ತಾರೆ, ಹಾಸ್ಯಗಾರರು ಸೇರಿ.
ಓಕೆ ಓಕೆ ಹಾ
ಆ ಕಡೆ ಈ ಕಡೆ 12 12 ಪೆಟ್ಟಿಗೆ ಆದರೆ ಹಾಸ್ಯಗಾರರ ಪೆಟ್ಟಿಗೆ ದೇವ್ರ ಈ ಕಡೆ ಕರೆಕ್ಟ್ ದೇವ್ರ ಅಪೋಸಿಟ್ ಹಾಸ್ಯಗಾರರ ಪೆಟ್ಟಿಗೆ.
ಓಕೆ. ಓ, ಆ ಥರ ಇದೆ ಅದಕ್ಕೆ.
ಅದು ಹಾಸ್ಯಗಾರರ ಪೆಟ್ಟಿಗೆ ದೇವ್ರು ಕರೆಕ್ಟ್ ದೇವ್ರ ಅಪೋಸಿಟ್.
ಓಕೆ. ಹಾ
ಯಾಕೆ ಕೇಳಿದ್ರೆ ಮೊದಲು ಮೇಲ್ಮೇಲ್ ಪಾತ್ರಗಳನ್ನೆಲ್ಲ ಭಾಗವತರು ಮ್ಯಾನೇಜರು ಲೀಸ್ಟಿಗೆ ಹಾಕ್ತಿದ್ರಂತೆ.
ಹ್ಮ್.
ನಾನು ಕೇಳಿದ್ದು, ನಂಗೆ ಸರಿ ಗೊತ್ತಿಲ್ಲ.
ಅದೇ ಅದೇ, ಖಂಡಿತ ಖಂಡಿತ. ಹಾ
ಆಯ್ತಾ, ಆಗ ನಮಗೆ ಹಾಸ್ಯಗಾರರ ಸಂಜೀವ್ ಕೊಟ್ಟಾರ ಅಂತಿದ್ರು, ಅವ್ರು ಹೇಳ್ತಿದ್ರು ಮಾಬಲಣ್ಣ, ನಮ್ಮ ಮಾಬಲ್ ದೇವಡಗ್ರು ಈಗಲೂ ಇದ್ದಲ್ಲ, ಅವ್ರು ಹೇಳ್ತಿದ್ರು ಅರ್ಧ ಚೌಕಿಯ ಕೆಳಗೆ ಕಲಾವಿದರಿಗೆ ವೇಷಕ್ಕೆ ಲೀಸ್ಟ್ ಮಾಡ್ತಾ ಇರಲಿಲ್ಲ.
ಹಾ ಹ್ಮ್ ಹ್ಮ್. Okay okay.
ಈ ಹಾಸ್ಯಗಾರರೇ ಹೇಳ್ಬೇಕು, ಹಾಂ ಪುರುಸೊತ್ತಿದ್ರೆ ಆ ಪಾತ್ರ ನೀ ಮಾಡು, ಈ ಪಾತ್ರ ನೀ ಮಾಡು ಅಂತ ಹಾಸ್ಯಗಾರರು ಹೇಳುವುದಂತೆ.
ಓ ಹೋ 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 ಹೋ, ಅದಕ್ಕೋಸ್ಕರ ಮಧ್ಯದಲ್ಲಿರುತ್ತೆ.
ಮತ್ತು ಎಲ್ಲ ರೀತಿಯ ಪಾತ್ರಗಳ ಜವಾಬ್ದಾರಿ.
ಹಾ,
ಮತ್ತು ಆಗ ಹಾಸ್ಯಗಾರ ಇರ್ತಾ ಇದ್ದದ್ದು ಯಾಕೆ ಕೇಳಿದ್ರೆ ಕಲಾವಿದರು ತುಂಬ ಕಡಿಮೆ ಅಂತೆ. ಒಂದು ಪಾತ್ರ ಹೋಗಿ ಮತ್ತೊಂದು ಪಾತ್ರ ತಗೊಳ್ಲಿಕ್ಕೆ 5 ನಿಮಿಷ ಗ್ಯಾಪ್ ಇದ್ರೂ ಅಲ್ಲಿಗೆ ಹಾಸ್ಯಗಾರರು ಹೋಗ್ಬೇಕಿತ್ತಂತೆ.
ಹಾಸ್ಯಗಾರರು ಹೋಗ್ಬೇಕಿತ್ತು. ಆ ಒಂದು ಕಾರಣಕ್ಕೆ ಹಾಸ್ಯಗಾರರ ಪೆಟ್ಟಿಗೆ ದೇವರಿಂದ ನೇರವಾಗಿ ಅಪೋಸಿಟ್ ಇರುತ್ತೆ.
ಖಂಡಿತ ವಿಶೇಷವಾದ ಸ್ಥಾನ ಹಾಸ್ಯಗಾರರಿಗೆ ಯಕ್ಷಗಾನದಲ್ಲಿ.
ಓ ಹಾ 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 ಹಾ.
ಕರೆಕ್ಟ್ ದೇವ್ರ ಎದುರಿಗಿದೆ.
ಓಕೆ, 25 ಜನ ಇರ್ತೀರಾ ಟೋಟಲ್ಲು ಕಲಾವಿದರು?
ಟೋಟಲ್ ಮುಮ್ಮೇಳದಲ್ಲಿ 25 ಜನ ಇರ್ತಾರೆ.
ಹಾ
ಆಮೇಲೆ 3 4 7 ಜನ ಹಿಮ್ಮೇಳದವರು, ಅದ್ರ ಮೇಲೆ ಹಾರ್ಮೋನಿಯವರು ಒಬ್ಬರು 8 ಜನ, ಆಮೇಲೆ ರಂಗಸ್ಥಳಕ್ಕಿಬ್ಬರು, ಚೌಕಿಗಿಬ್ಬರು, ಆಮೇಲೆ ಜವಳಿ ಒಣಸ್ಲಿಕ್ಕಿಬ್ಬರು, ಹಾಗೆ ಒಂದು 10 ಜನ ಇದ್ದಾರೆ.
ಹಾ. ಹಿಮ್ಮೇಳ. ಹಾ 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 ಹಾ. ಓಕೆ.
ಆಮೇಲೆ ಅಡುಗೆ ಭಟ್ರು 3 ಜನ ಇದ್ದಾರೆ, ಪೂಜೆ ಭಟ್ರು ಇದ್ದಾರೆ, ಮ್ಯಾನೇಜರ್ ಇದ್ದಾರೆ, ಬಸ್ಸಿನ ಡ್ರೈವರ್ ಇದ್ದಾರೆ, ಎಲ್ಲ ಸೇರಿ ಒಂದು 50 ಜನ.
ಹಾ. ಓಕೆ. ಹಾ. 50 ಜನ. ಇದು ಈಗ ನಿಮ್ಮ ಯಕ್ಷಗಾನದ ವೇಷ.
ಸಾಮಗ್ರಿಗಳು.
ಹಾ ಹಾ ಹಾ, ಸಾಮಗ್ರಿಗಳು ಒಂದು ತೋರಿಸ್ಬೋದಾ ಏನೆಲ್ಲ ಇರುತ್ತೆ ಅಂತ?
ಇದು ಶಾಲು.
ಓಕೆ. ಹ್ಮ್.
ಇದು ಶಾಲು ಅಂತ ಹೇಳಿದ್ರೆ ಈ ಮಾಗದ ದುಷ್ಟಬುದ್ಧಿ ಇಂಥ ಪಾತ್ರಗಳಿಗೆ ಶಾಲಿದು ಹೀಗೆ.
ಹಾ. ಓಕೆ. ಓ ಹೋ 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 ಹೋ.
ಹ್ಞೂ ಹ್ಞೂ.
ಹೀಗೆ ಶಾಲ್ ಇದು, ಶಾಲು.
ಓಕೆ. ಹಾಂ ಹಾಂ ಹಾಂ. ಓಕೆ.
ಮತ್ತು ಕಟ್ಟು ವೇಷದಲ್ಲಿ ಅಂತದ್ದು ಕೇಳಿದರೆ ಒಂದು ವೇಷ ಮಾಡಿದ ಮೇಲೆ ಪದೇ ಪದೇ ನಮಗೆ ಚೇಂಜ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಬದಲಾವಣೆ ಅಂತ ಹೇಳಿದರೆ ಕ್ಯಾದಿಗೆ ಮೊದಲೇ ತೆಗೆದು ಇದು ಹಾಕ್ಬೋದು.
ಹಾಂ ಹಾಂ.
ಬಿಟ್ಟರೆ ಸ್ತ್ರೀ ವೇಷದಲ್ಲಾದರೆ ಸೀರೆ ಬೇರೆ ಬೇರೆ ಉಟ್ಟರು ಬೆಳಗಿನವರೆಗೆ ಎಕ್ಸ್ಚೇಂಜ್ ಮಾಡ್ಬೋದು.
ಓಕೆ.
ನಾವು ಹಾಗಾಗಿ ಏನು ಮಾಡ್ಬೋದು ಕೇಳಿದ್ರೆ ಒಂದು ಪಾಗಿನ ಸೀರೆ ಒಂದಿಷ್ಟು ಬೇರೆ ಬೇರೆ
ಹ್ಞೂ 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 ಹ್ಞೂ. ಓಹೋ, ಬೇರೆ ಬೇರೆ ಇದು ಮಾಡ್ಕೊಂಡು ಇದೆಲ್ಲ ನಿಮ್ಮ ಸ್ವಂತದ ಸರ್ ಇದು?
ಸ್ವಂತದ್ದು ಸ್ವಂತದ್ದು ಸ್ವಂತದ್ದು.
ಹಾಂ ಹಾಂ. ಮೇಳದಲ್ಲಿ?
ಮೇಳದಲ್ಲೂ ಇದೆ ಆಲ್ಮೋಸ್ಟ್. ಈಗ ಇದು ಒಂದು ಡ್ರೆಸ್ ಇಲ್ಲಿದೆ, ಇನ್ನೊಂದು ಡ್ರೆಸ್ ಮೇಳದಲ್ಲಿದೆ.
ಹಾಂ. ಓಕೆ. ಹಾಂ
ಅದು ಈಗ ಎಂತ ಆಗ್ತದೆ ಕೇಳಿದರೆ, ಈಗ ದಿವ್ಸಕ್ಕೊಂದು ಎರಡು ಕಡೆ ಆಟಕ್ಕೆ ಹೋಗ್ಬೇಕಾಗತ್ತೆ.
ಹಾಂ ಹಾಂ ಹಾಂ.
ಒಂದೇ ಡ್ರೆಸ್ ಆದರೆ ನಮ್ಗೆ ಅದನ್ನು ಮೇಂಟೈನ್ ಮಾಡಲಿಕ್ಕೆ ಆಗೋದಿಲ್ಲ, ಒದ್ದೆ ಆಗ್ತದೆ.
ಹೌದು. ಹಾಂ ಹಾಂ ಹಾಂ.
ಒದ್ದೆ ಬಟ್ಟೆ ಹಾಕಿದರೆ ಮೈಯಲ್ಲಿ ತುರ್ಕೆ ಮತ್ತೊಂದು ಪ್ರಾರಂಭ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಹಾಗಾಗಿ ಈಗೆಲ್ಲ 2 ಜೊತೆ 3 ಜೊತೆ ಡ್ರೆಸ್
ಈಗ ನಿಮಗೆ ಒಂದು ಕಡೆ ಈಗ ಆಟ ಇರುತ್ತೆ ಅಂತ ಇಟ್ಕೊಳ್ಳಿ, ಇನ್ನೊಂದು ಕಡೆ ಇದ್ದಾಗ ನಿಮ್ಗೇನು ರಿಸ್ಟ್ರಿಕ್ಷನ್ ಇರಲ್ವಾ ಓನರ್ ಕಡೆಯಿಂದ? ಆ ಥರ ಏನಿರಲ್ವಾ?
ಬೇರೆ ಮೇಳದಲ್ಲಿದೆ. ಬೇರೆ ಮೇಳದ ಬ್ಯಾನರ್ ಅಡಿಗಡೆ ವೇಷ ಮಾಡಲಿಕ್ಕಿಲ್ಲ ಅಂತ.
ಹಾಂ ಹಾಂ ಹಾಂ
ಎಂತ ಕೇಳಿದ್ರೆ ಅವ್ರದ್ದು ಟಿಕೆಟ್ ಆಟ, ಅವ್ರು ಹೇಳೋದು ತಪ್ಪಲ್ಲ ಅಂತ. ಈಗ ಮತ್ತೆ ಡೇರೆ ಮೇಳದ ಆಟ ಎಲ್ಲ ಆಗೋದು ಯಾವಾಗ ಕೇಳಿದ್ರೆ Benefit show.
ಹಾಂ. Okay.
ಈಗ ನೀವು ಒಂದಿಲ್ಲಿ ಒಂದು ಆಟ ಮಾಡಬೇಕು ಅಂತಂದರೆ ಒಂದು 2-2.5 ಲಕ್ಷ ಖರ್ಚು ಬರುತ್ತೆ, 2 ಲಕ್ಷ ಖರ್ಚು ಬರ್ಬೋದು.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಆದರೆ ಆ ಖರ್ಚು ಭರಿಸಬೇಕು ಅಂತಂದರೆ ಅವ್ರು ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಆಟ ಮಾಡಿರ್ತಾರೆ.
ಹ್ಞೂ ಹ್ಞೂ.
ಯಾವುದೋ ಒಂದು ಅಶಕ್ತರಿಗೆ, ಯಾರಿಗೂ ಕ್ಯಾನ್ಸರ್ ರೋಗಿಗಳಿಗೆ, ಯಾವುದೋ ಪೇಷಂಟ್ಗಳಿಗೆ ಒಂದು ಒಳ್ಳೆಯ ಸದುದ್ದೇಶ ಇಟ್ಕೊಂಡು. ಈಗ ಸಾಮಾಜಿಕವಾಗಿ ಮತ್ತೊಬ್ಬರಿಗೆ ಸಹಾಯ ಮಾಡುವ ಗುಣ ತುಂಬ ಹೆಚ್ಚು ಈಗ ಪ್ರತಿಯೊಬ್ಬರಲ್ಲಿ ನಾವು ನೋಡ್ಬೋದು.
Correct correct.
ಅವ್ರಿಗೆ ಹುಷಾರಿಲ್ಲ, ಇವ್ರಿಗೆ ಹುಷಾರಿಲ್ಲ ಅಂತ. ಆದರೆ ಆಗ ಡೇರೆ ಮೇಳದಲ್ಲಿ ಏನಾಗ್ತದೆ ಕೇಳಿದ್ರೆ, ನಮ್ದೀಗ ಮಂದಾರ್ತಿಯಲ್ಲಿ ಒಂದು ಆ ಆಟ ಇಟ್ಕೊಂಡಾಗ ನೀವು ನಾವೆಲ್ಲಾದರೂ ಬ್ರಹ್ಮವಾರ, ಕೋಟ ಈ ಪರಿಸರದಲ್ಲಿ ಎಲ್ಲೇ ನಾವು ಒಂದು ಆಟಕ್ಕೆ ಭಾಗವಹಿಸಿದರೆ ಅವತ್ತಿನ ಆಟದವ್ರಿಗೆ ಕಲೆಕ್ಷನ್ ಕಡಿಮೆ ಆಗುತ್ತೆ ಅವರಿಗೆ.
ಓ ಹೋ ಹೋ ಹೋ.
ಅಂದರೆ ಟಿಕೆಟ್ ಕೊಟ್ಟು ಕಾಣಬೇಕಾದ ಕಲಾವಿದರು ಹೊರಗಡೆ ಸಿಕ್ಕಿದರೆ ಮೇಳದಲ್ಲಿ ಕಲೆಕ್ಷನ್ ಕಡಿಮೆ ಆಗುತ್ತೆ ಹೇಳುವ ಒಂದು ವ್ಯವಸ್ಥೆ ಇದೆ.
ಹೌದು ಹೌದು ಹೌದು. ಕರೆಕ್ಟ್.
ಸರಿ ಅಂತ. ಈಗ ಬ್ರಹ್ಮಾವರದಿಂದ ಕೋಟಕ್ಕೆ ಬರಲಿಕ್ಕೆ ಒಂದು 100 ರೂಪಾಯಿ ಪೆಟ್ರೋಲ್ ಹಾಕಿದರೆ ಹೋಗಿ ಬರ್ಬೋದು.
ಹೌದು.
ಅದು ಯಾರ್ದೋ ಸಹಾಯಾರ್ಥ ಆಟ, ಅಲ್ಲಿ ಟಿಕೆಟ್ ತಗೊಂಡು ಆಟ ನೋಡಬೇಕಿದ್ರೆ 500 ರೂಪಾಯಿ ಬೇಕಿರ್ತದೆ.
ಹ್ಞೂ ಹ್ಞೂ ಹ್ಞೂ
ಆ ವಿಭಾಗದಿಂದ ಮೇಳದ ಯಜಮಾನರು ಈಗ ಬಿಟ್ಟಿದ್ದಾರೆ, ಅವರು ಹೋಗ್ಲಿಕ್ಕೆ ಬಿಡ್ತಾರೆ. ಮತ್ತು ಇಂತಿಷ್ಟು ಕಿಲೋಮೀಟರ್ ಗ್ಯಾಪಲ್ಲಿ ಹೋಗಿ ಮತ್ತು ಅವ್ರಿಗೆ ಕಲಾವಿದರಿಗೂ ಹೊಟ್ಟೆಪಾಡು, ಯಜಮಾನರಿಗೂ ಮೇಳ ನಡೆಸಬೇಕು, ಎರಡು ಅನಿವಾರ್ಯತೆಯಿಂದ ಒಂದು 50-60 ಕಿಲೋಮೀಟರ್ ಗ್ಯಾಪಲ್ಲಾದರೆ ನೀವು ಮಾತು ಕೊಡಿ, ಅದ್ರ ಒಳಗಡೆ ಆದರೆ ನಮ್ಗೆ ಮೇಳಕ್ಕೂ ತೊಂದರೆ ಆಗುತ್ತೆ, ದೊಡ್ಡ ಸಂಸ್ಥೆ ನಡೆಸಬೇಕು ಅನ್ನೋ ಉದ್ದೇಶದಿಂದ.
ಹ್ಞೂ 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 ಹ್ಞೂ.
ಆದರೆ ಬಯಲಾಟದಲ್ಲಿ ಏನಾಗ್ತದೆ ಕೇಳಿದ್ರೆ ಅಂಥದ್ದೆಂಥ ಸಮಸ್ಯೆಗಳಿರುವುದಿಲ್ಲ ಜಾಸ್ತಿ, ಇಲ್ಲ ಇಲ್ಲ.
ಸಮಸ್ಯೆಗಳೇನಿಲ್ಲ.
ಆದರೆ ಮೇಳದ ವ್ಯವಸ್ಥೆಗೆ ತೊಂದರೆ ಮಾಡಲಿಕ್ಕಿಲ್ಲ. ಈಗ Mandarti ಮೇಳದ ಪೂಜೆ 7 ಗಂಟೆಗೆ ಪೂಜೆ ಆಗಿ 1 ಗಂಟೆಗೆ ಆಟ ಕ್ಲೋಸ್ ಆದರೆ ಆ ಟೈಮಲ್ಲಿ ನಾವು ಅಲ್ಲಿರ್ಬೇಕು, ನಮ್ಮ ಫ್ರೀ ಟೈಮಲ್ಲಿ ನಾವು ಹೋಗ್ಬೋದು.
ಹಾಂ. ಓಕೆ. ಪುರುಷ ವೇಷಧಾರಿಯ ಕೆಲವೊಂದು ವೇಷಭೂಷಣಗಳನ್ನು.
ಇದೆಲ್ಲ ಪಾಕ್ ಸೀರೆಗಳು. ಇನ್ನೊಂದಿಷ್ಟು ಉಂಟು ಅಲ್ಲಿ ಮಂದಾರ್ತಿಯಲ್ಲಿ ಆಟ ನಡೀತಾ ಉಂಟು, ಅಲ್ಲುಂಟು.
ಓಕೆ ಓಕೆ. ಈಗ ನೀವು ಆಟಕ್ಕೆ ಹೋಗ್ಬೇಕಲ್ವ ಈಗ?
ಹೌದೌದು
ನೋಡಿ, ನಮ್ಮ ಸಂದರ್ಶನ ಮುಗಿಸ್ಕೊಂಡು ಇವರೀಗ ಆಟಕ್ಕೆ ಹೋಗ್ಬೇಕು.
ಹೌದು.
ನಾವು ಸರಿಯಾಗಿ 5:37 ಈಗ ಸಂಜೆ. ಆ ಸಂದರ್ಭದಲ್ಲಿ ಇವ್ರನ್ನ ನಾವು ಸಂದರ್ಶನ ಮಾಡ್ತಾ ಇದ್ದೀವಿ. ಈ ರೀತಿ ಒಂದೊಂದು.
ಇದು ಸೀರೆಗಳು
ಹಾಂ ಹಾಂ. ಇದೆಲ್ಲ ನಿಮ್ಮ ಸ್ವಂತ ಖರ್ಚಿಂದ ಮಾಡ್ಕೊಳ್ಳೋದಾ ಇದು?
ಸ್ವಂತದಿಂದ ಮಾಡಿ.
ಓಕೆ ಓಕೆ. ನಿಮ್ಮ ಈ ಕಿರೀಟ ಕೈಗೆ ಹಾಕೋದು, ಕಾಲಿಗೆ ಹಾಕೋ ಗಜ್ಜೆಗಳು ಇದೆಲ್ಲ
ಎಲ್ಲ ಉಂಟು ಉಂಟು ಉಂಟು. ಕಿರೀಟ ಎಲ್ಲ ಮೇಳದಲ್ಲುಂಟು.
ಬೇರೆ ಕಡೆ ಆಟಕ್ಕೆ ಹೋದಾಗ ನಿಮ್ ಕಿರೀಟಗಳು ಬೇಕಾಗಲ್ವಾ?
ಹೌದು, ನಾವು ಹಿಡ್ಕೊಂಡು ಹೋಗ್ತೇವೆ, ಸ್ವಂತದ್ದಿದೆ, ಇದೆ ಇದೆ ಇದೆ.
ನಿಮ್ದಿದೆಯಾ? ಓಕೆ. ಹಾಂ ಹಾಂ.
ಇದು ಫುಲ್ ಕೈ ದಗಲೆ ಅಂತ ನಮ್ಮ ಅರ್ಥ ಆಗೋದಾದ್ರೆ ಅಂಗಿ ಶರ್ಟ್ ಅಂತ,
ಶರ್ಟ್. ಹಾಂ ಹಾಂ ಹಾಂ. ಓಕೆ.
ಶರ್ಟ್ ಹಾಂ ಕೈ ಕಟ್ತಾರೆ.
ಇದನ್ನು ಒಳಗೆ ಹಾಕೊಂಡು ಇದು ಕೈಗೆಲ್ಲ ಇದು ಬರುತ್ತಲ್ಲ. ಹಾಂ ಹಾಂ.
ಹೌದು. ಇದು ಇದು ನಾಯಕ ಪಾತ್ರಗಳಿಗೆ ಮಾತ್ರ, ವಿಲನ್ನಿಗೆ ಇದನ್ನ ಹಾಕ್ಲಿಕ್ಕಿಲ್ಲ.
ಅವಾಗಲೇ ಚಂದ ಕಾಣೋದಲ್ಲ. ಓಕೆ, ಇಲ್ಲಿದೆ ನೋಡಿ, ಈ ಈ ಈ ಫೋಟೋದಲ್ಲಿ ಇಲ್ಲಿದೆ ನೋಡಿ ಹಾಫ್ ಶರ್ಟ್.
ಹಾಂ ಸರಿ, ಅದು ಹಾಫ್ ಶರ್ಟ್. ಹೌದು.
ಎಸ್, ಅದೇ ಶರ್ಟ್ ಅಲ್ವಾ ಅದು?
ಹಾಂ, ಇದು ರೆಡ್ ಅಂತ ಹೇಳಿದ್ರೆ ಕೆಂಪು ಕಲರು ನಾಯಕ ಪಾತ್ರಗಳಿಗೆ ಮಾತ್ರ.
ಓಕೆ, ಮಾತ್ರ. ಹಾಂ ಹಾಂ.
ಇದು ಕಸೆ ಸೀರೆ
ಓಕೆ. ಹಾಂ, ಕಾಲಿಗೆ.
ಕಾಲಿಗೆ, ಇದು
ಓಕೆ, ಇದು ಇಲ್ಲಿದೆ ನೋಡಿ, ಇದು ಇದು ಇಲ್ಲಿದೆ ನೋಡಿ.
ಅಡಿಗಡೆ. ಇದು ಹೆಗಲುವಲ್ಲಿ ಅಂತ, ಹೆಗಲಿಗೆ ಹಾಕುವಂಥದ್ದು.
ಈ ಕಲರ್ಗಳು ಏನು ಚೇಂಜ್ ಮಾಡೋಂಗಿಲ್ಲ ಅಲ್ಲ ನಾವು ನಾರ್ಮಲಿ?
ಹೆಚ್ಚಿಗೆ ಯಕ್ಷಗಾನಕ್ಕೆ ಸೂಟೆಡ್ ಆಗುವ ಕಲಾವಿದನ ಕಲರ್ನೇ ಯಕ್ಷಗಾನದ ಹಿಂದಿನವ್ರು ಮಾಡಿ ಕೊಟ್ಟಿದ್ದಾರೆ ನಮಗೆ.
ಹಾಂ, ಮಾಡಿಕೊಟ್ಟಿದ್ದಾರೆ.
ಅದರಲ್ಲಿ ಚೇಂಜಸ್ ಮಾಡಬಾರ್ದು ಅಂತೇನಿಲ್ಲ, ಆದರೆ ಇದರ ಹೋಲಿಕೆಯಲ್ಲೇ ಇರಬೇಕು ಮಾತ್ರ.
ಹಾಂ,
ಹೆಗಲುವಲ್ಲಿ ಬಿಳಿ ಮತ್ತು ಕೆಂಪಿದೆ, ನೀವು ನಾಯಕ ಮಾಡಿ, ಖಳನಾಯಕ ಮಾಡಿ, ಪ್ರತಿನಾಯಕ ಮಾಡಿ, ಯಾವ ಪಾತ್ರ ಮಾಡಿದರೂ ಅದರಲ್ಲಿ ಉಂಟಲ್ಲ.
ಹ್ಞೂ,
ಇಲ್ಲಿ ಬಿಳಿ ಬಾರ್ಡರ್ ಹಿಂಗೆ ಬಂದರೆ ಚಂದ, ಅದು ಎರಡು ಸೈಡ್ ವೈಟ್ ವೈಟ್ ರೆಡ್ ಇದೆ ಅಲ್ಲ, ಅದು ಹಾಗಿದ್ರೆ ಮಾತ್ರ ಚಂದ.
ಚಂದ. ಹೌದು ಹೌದು, ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ. ನಾವು ಇದನ್ನು ಫಸ್ಟ್ ಟೈಮು ಈ ಥರ ಡೀಟೇಲ್ ಆಗಿ ತೋರಿಸ್ತಾ ಇರೋದು.
ಇದು ತೋಳು ಚಿನ್ನ, ಕೈ ಚಿನ್ನ, ಸ್ವಲ್ಪ ಕಲರ್ ಪೇಡ್ ಆಗಿದೆ.
ಹಾಂ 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 ಹಾಂ.
ಇದು ತೋಳಿಗೆ.
ಓಕೆ, ಇದು ಕಲರ್ ಮಾಡ್ಕೊತಾ ಇರ್ಬೇಕಾ ನೀವು?
ಹೌದು, ಕಲರ್ ಬ್ಯಾಗಡೆ, ಅದು ಬ್ಯಾಗಡೆ ಸೀಟ್ ಬರುತ್ತೆ.
ಓಕೆ, ಆ ಶೀಟನ್ನು ಹಚ್ಕೊತಾ ಇರ್ಬೇಕು.
ಅದಕ್ಕೆ ರಾಳ ಜೇನುಮೇಣ ಎಲ್ಲ ಮಿಕ್ಸ್ ಮಾಡಿ ಅದ್ರ ಮೇಲೆ ತಿಕ್ಕಿ ಇದಕ್ಕೆ ಹಚ್ಚಿ, ಆಮೇಲೆ ಬ್ಲೇಡಲ್ಲಿ ಆ ಗ್ಲಾಸ್ ಕತ್ತರಿಸಿ, ಆಮೇಲೆ ಒಂದು ಬಟ್ಟೆಗೆ ಎಣ್ಣೆ ತಾಗಿಸಿ ಅದನ್ನು ತಿಕ್ಕಿ ಆಮೇಲೆ ತೆಗಿಬೇಕು.
ಹಾಂ ಹಾಂ. ಓಹೋ, ಇದು ಸಿಕ್ಕಾಪಟ್ಟೆ ಕೆಲಸ ಆಗುತ್ತಲ್ಲ.
ಸಿಕ್ಕಾಪಟ್ಟೆ ಕೆಲಸ ಇದೆ. ಮತ್ತು ಮೊದಲು ಒಂದು ಸಾರಿ ಬ್ಯಾಗಡಿ ಹಚ್ಚಿದ್ರೆ ಆಗ ಮೇಳದಲ್ಲಿ ಎರಡೇ ಸಾರಿ ಬ್ಯಾಗಡಿ, ಮೇಳ ಪ್ರಾರಂಭದಲ್ಲಿ ಒಂದು ಸಾರಿ ಬ್ಯಾಗಡಿ ಹಚ್ಚಿ ತಗೊಂಡೋದ್ರೆ ಮತ್ತೆ 3 ತಿಂಗಳಿಗೆ ಮಂದಾರ್ತಿ ಹಬ್ಬಕ್ಕೆ ಗ್ಯಾಪ್ ಇರ್ತದೆ, ಆಗ ಬ್ಯಾಗಡಿ ಹಚ್ಚಿದರೆ ವರ್ಷಕ್ಕೆ ಎರಡೇ ಸಾರಿ.
ಹಾಂ ಹಾಂ ಹಾಂ.
ಈಗ 15 ದಿವಸ ಬರುವುದಿಲ್ಲ,
ಯಾಕದು ಕ್ವಾಲಿಟಿ?
ಆ ಕ್ವಾಲಿಟಿ ಸಿಗುವುದಿಲ್ಲ.
<laughs>
ನೀವು ಇದನ್ನೊಂದು ಬಟ್ಟೆ ಹಾಕಿ ತಿಕ್ಕಿದ್ರೆ ಇದೇ ವೈಟ್ ಆಗುತ್ತೆ ಈಗ.
ಹೌದಾ?
ಹಾಂ, ಅದು ಬೆವರು ಬಿದ್ದಾಗ ಬೆವರು ಪವರಿಗೆ ಅದು ಉಳಿಯುವುದಿಲ್ಲ ಈಗ.
ಓ ಹೋ ಹೋ ಹೋ. ಹಾಂ, ಉಳಿಯೋದಿಲ್ಲ. ಹಾಂ,
ಮೊದಲಿನ ಕ್ವಾಲಿಟಿ ಇಲ್ಲ. ಇದು ತೋಳು ಚಿನ್ನ.
ಓಕೆ. ಇದು
ಇದು ಇಲ್ಲಿಗೆ ಅಟ್ಟಿಗೆ ಬರುತ್ತೆ, ಇಲ್ಲಿ ಅಟ್ಟಿಗೆ.
ಹಾಂ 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 ಹಾಂ. ಓಕೆ.
ಇದು ಎದೆಯಾರದ ಮೇಲೆ ಪಂಚಮಣಿ ಸರ ಅಂತ ನೀವು ಅಲ್ಲಿ ಕಾಣ್ಬೋದು, ಅಲ್ಲಿದೆ.
ಹಾಂ, ಹೌದು, ಅಲ್ಲಿದೆ. ಹಾಂ ಹಾಂ ಹಾಂ.
ಹೌದು, ಪಂಚಮಣಿ ಸರ ಅಂತ.
ಓಕೆ.
ಇದು ಇದು ಒಡ್ಯಾಣ ಬೆಲ್ಟ್
ಹಾಂ ಹಾಂ. ಸೊಂಟ.
ಸೊಂಟದ್ದು, ಇಲ್ಲಿ
ಓಕೆ ಓಕೆ. ಹಾಂ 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 ಹಾಂ.
ಸೊಂಟಕ್ಕೆ.
ಹ್ಞೂ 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 ಹ್ಞೂ.
ಇದೀಗ ಡಿಸೈನ್ ನೋಡಿ, ಮೊದಲು ಮಾಡಿ ಕೊಟ್ಟಿದ್ದು ನಮಗೆ ಯಕ್ಷಗಾನಕ್ಕೆ ಬೆಲ್ಟ್ ಅಂತ ಅವ್ರು ಹಿಂಗೆ ಮಾಡಿ ಕೊಟ್ಟಿದ್ದಾರೆ.
ಹೌದು.
ಅದ್ರ ಮೇಲೆ ಇದನ್ನು ನಾನು ಸ್ವಂತ ಕಲ್ಪನೆಯಲ್ಲಿ ಮಾಡಿಸಿದ್ದಿದ್ದು, ನಾವೇ ಮಾಡಿಸಿದ್ದು.
ಓ, ನೀವು ಮಾಡಿಸಿದ್ದ ಇದು?
ಅಂದರೆ ಎಲ್ಲ ಚೌಕ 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 ಇರ್ತದೆ ಡಿಸೈನ್.
ಓಕೆ. ಹಾಂ ಹಾಂ ಹಾಂ.
ಈಗ ಅದ್ರ ಮೇಲೆ ನೀವು ಏನು ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಬಿಟ್ರೆ ವ್ಯವಸ್ಥೆ ಹಾಗೇ ಇರ್ತದೆ, ಈ ಡಿಸೈನ್ ಮಾತ್ರ ಬದಲಾಗಿದೆ ಅಂತ.
ಓಕೆ, ಡಿಸೈನ್ ಮಾತ್ರ ಅವ್ರವ್ರಿಗೆ ಇಷ್ಟ ಥರ ಮಾಡ್ಕೋಬೋದು.
ಹೌದೌದು, ಮಾಡ್ಕೋಬೋದು.
ಹಾಂ ಹಾಂ ಹಾಂ. ಓಕೆ. ಇದು ಏನಿದು, ಮರನಾ?
ಹೌದೌದು, ಮರ.
ಹಾಂ ಹಾಂ. ಓಕೆ
ಈಗೆಲ್ಲ ಫೈಬರ್ ಬಂದಿದೆ.
ಓಕೆ.
ಫೈಬರ್ ಈ ರೀತಿ ಇರುವುದಿಲ್ಲ.
ಇದು ಹೀಗೆ ಕಟ್ಕೊಳ್ಳೋದಲ್ಲ, ಹೀಗೆ ಬರುತ್ತೆ.
ಇಲ್ಲಿ ಕಟ್ಕೊಳ್ಳಿ ಭುಜಕ್ಕೆ ನಿಮಗೆ ಹೀಗೆ ಬರುತ್ತೆ.
ಹಾಂ ಹಾಂ. Okay okay.
ನೋಡಿ ಹೀಗೆ ಬರುತ್ತೆ. ಓಕೆ, ಅಲ್ಲಿ ಇದೆಯಲ್ಲ, ಹಾಂ, ಇದು ಬಂದಾಗಲೇ ಒಂಥರ ಚೆನ್ನಾಗಿ ಕಾಣಿಸೋದಲ್ವಾ?
ಅಲ್ಲಿದೆ. ನಿಮಗೆ ಇಲ್ಲಿ ಹಗ್ಗ ಟೈಟ್ ಆದಾಗೂ ಕೈಗೆ ಶಕ್ತಿ ಹೆಚ್ಚು ಕೊಡ್ತೀರಾ, ನಿಮ್ಗೆ ಅನುಭವ ಆಗುತ್ತಾ?
ಹಾಂ, ಹೌದು ಹೌದು ಹೌದು, ಆಗ್ತಿದೆ ಆಗ್ತಿದೆ, ಹಾಂ ಆಗ್ತಿದೆ.
ಆಗ್ತಾ ಇದೆಯಾ? ಹಾಗೆ ಕಲಾವಿದನ ಕಾಲಿಂದ ತಲೆಯವರೆಗೂ ಇಂಥ ಗಂಟುಗಳು ತುಂಬ ಇದೆ.
ಹಾಂ, ಹೋ ಹೋ ಹೋ
ಅದನ್ನೆಲ್ಲ ಕಟ್ಟಿದಾಗ ಕುಣಿಬೇಕು ಕುಣಿಬೇಕು ಅನಿಸುತ್ತೆ.
ಓ ಹೋ ಹೋ ಹೋ, ಹೌದು,
ಈಗ ನಿಮಗೆ ಭುಜಕೀರ್ತಿ ಒಂದು ಹಗ್ಗ ಕಟ್ಟಿ, ನಾವು ಉದಾಹರಣೆ ನಮ್ಮನ್ನ ಯಾರೋ ಬಂದು ಹಿಂಗೆ ಇಟ್ಕೊಂಡ ನಾವು ಇಲ್ಲಿ ಶಕ್ತಿ ಕೊಡ್ತೀವಿ, ಆಯ್ತಾ?
ಶಕ್ತಿ ಕೊಡ್ತೀವಿ. ಹಾಂ, ಆ ಥರ ಗಂಟುಗಳು ತುಂಬ ಇರುತ್ತಲ್ಲ.
ತುಂಬ ಇದೆ. ನಿಮ್ಮ ಕಾಲು ಗೆಜ್ಜೆ ಕಟ್ಟುವಲ್ಲಿಂದ ಹಿಡಿದು ನಮ್ಮ ತಲೆಯವರೆಗೂ ತುಂಬ ಗಂಟುಗಳಿದೆ.
ಹಾಂ ಹಾಂ, ತುಂಬ.
ಗೆಜ್ಜೆ, ಕಾಲು ಕಡಗ, ಕಾಲು ಹಗ್ಗ, ಕಶಸೀರೆ ಒಳಗೆ ಮೂರು ರೀತಿ ಹಗ್ಗ ಬರುತ್ತೆ.
ಹಾಂ, ಓಕೆ,
ಆಮೇಲೆ ನೆರಿ, ಆಮೇಲೆ ಹೆಗಲೋಲಿ, ಆಮೇಲೆ ಹೊಟ್ಟೆ ಸುತ್ತು ಬಟ್ಟೆ, ವೀರ್ಗಸೆ ಹಗ್ಗ, ಒಡ್ಯಾಣದ ಹಗ್ಗ, ಕೈಚಿನದ ಹಗ್ಗ, ತೋಳ್ಚಿನದ ಹಗ್ಗ, ಭುಜಕೀರ್ತಿ ಹಗ್ಗ, ಎದೆಹಾರದ ಹಗ್ಗ, ಸರದ ಹಗ್ಗ, ಕೊರಳಟ್ಟಿಗೆ ಹಗ್ಗ, ಮುಂದಲೆ ಹಗ್ಗ, ಕರ್ಣಪಾತ್ರದ ಹಗ್ಗ, ಕ್ಯಾದಿಗೆ ಮೇಲೆ ಕ್ಯಾದಿಗೆ ಹಗ್ಗ, ಕ್ಯಾದಿಗೆ ಮೊದಲೇ ಬೆಂಡಿನ ಹಗ್ಗ, ತಾವರೆ ಹಗ್ಗ, ತಾಂಗಿನ ಹಗ್ಗ, ಮುಡಿಕ್ಯಾದಿಗೆ ಹಗ್ಗ, ತುಂಬ ಹಗ್ಗ ಬರುತ್ತೆ.
ಹಾಂ ಹಾಂ, ಓ ಬಾ, ನೋಡಿ ಎಷ್ಟೊಂದಿದೆ ನೋಡಿ.
ಇಷ್ಟು ಹಗ್ಗ ಬಿಗಿದ್ರೆ ಬೇಡ ಅಂದ್ರೂ ಸುಮ್ಮನೆ ಕುಳಿತವ್ ನೀವು ಕಟ್ಟಿಬಿಟ್ರು ಅವನಿಗೆ ಒಂದ್ಸಲಿ ಹಾರಾಟ ಮಾಡಬೇಕು ಅನಿಸ್ತದೆ.
ಹಾಂ, ಹೌದು ಹೌದು ಹೌದು, ಅಷ್ಟು ಗಂಟುಗಳು ನಿಮ್ಮನ್ನ ಬಿಡೋದಿಲ್ಲ.
<laughs>
ವಾವ್, ಎದೆ ಹಾರ.
ಇದು ಎದೆಹಾರ.
ಹಾಂ ಹಾಂ ಹಾಂ, ಇದು ಕೂಡ ಬೇರೆ ಬೇರೆ ಥರ ಬರುತ್ತಾ ಇದು?
ಹೌದು, ಇದರಲ್ಲಿ ಬೇರೆ.
ಹಾಂ
ಇದರಲ್ಲಿ ನಿಮ್ಮ ಪರಂಪರೆಯಲ್ಲಿ ಬರುವುದಿದ್ರೆ ಇದರಲ್ಲಿ ಮುಳ್ಳು ಬುಜ್ಕಿ ರೀತಿಯಲ್ಲಿ ಇದಕ್ಕೆ ವೈಟ್ ಬ್ಯಾಗಡೆ ಮಾಡ್ತಾರೆ.
ಹಾಂ,
ಈ ಪರಂಪರೆಯಿಂದ ಇದ್ದದ್ದು ನಮ್ಮ ಸಂಪ್ರದಾಯದಲ್ಲಿ ಇದ್ದದ್ದು, ನಮ್ಮ ಈ ಕಡೆ ಸಂಪ್ರದಾಯದಲ್ಲಿ ಇದು ಮುಳ್ಳಿದ್ದದ್ದಕ್ಕೆ ವೈಟ್ ಬರುತ್ತೆ.
ಓಕೆ ಓಕೆ, ಹಾಂ ಹಾಂ, ಓಕೆ ಓಕೆ, ಹಾಂ ಹಾಂ ಹಾಂ, ಓ ಹೋ,
ಇದಕ್ಕೆ ವೈಟ್ ಬ್ಯಾಗಡಿ ಹಚ್ತಾರೆ. ಇದಕ್ಕೆ ಚೌಕ ಎದೆಹಾರ ಮಾಡ್ತಾರೆ. ಇದೀಗ ಮರದಿಂದ ಪ್ರಾರಂಭ ಆದದ್ದು ಈಗ, ಆಯ್ತಾ?
ಓಕೆ ಓಕೆ, ಹಾಂ ಹಾಂ.
ಮೊದಲು ಎಂತ ಮಾಡ್ತದೆ ಕೇಳಿದ್ರೆ ಚೌಕ ಎದೆಹಾರ, ಚೌಕ ಬರುತ್ತೆ ಇದರಲ್ಲಿ.
ಹ್ಞೂ, ಎಲ್ಲ ಒಟ್ಟು ಮಿಕ್ಸ್ ಆಗಿ ನಿಮ್ಮ ವೆಯ್ಟ್ ಎಷ್ಟು ಜಾಸ್ತಿ ಆಗ್ಬೋದು ಹಂಗಾದ್ರೆ ವೇಷ ಹಾಕಿದ್ಮೇಲೆ? ಇದೆಲ್ಲ ಭಾರ ಇದೆ ಅಲ್ವಾ?
ಬರ ಇದೆ, ಹೌದು ಬರ ಇದೆ.
ನೋಡಿ ಭಾರ ಇದೆ, ಇದೆಲ್ಲ ತುಂಬಾ ತುಂಬಾ ವೆಯ್ಟ್ ಬರುತ್ತಲ್ವಾ?
ಮೊದಲಿನವರಿಗಿದ್ದಷ್ಟು ಭಾರ ನಮಗಿಲ್ಲ ಈಗ.
ಹಾಂ,
ಮೊದಲಿನವರಿಗೆ ಆ ಬೆಂಡ್ ಕಟ್ಟಬೇಕು ಅಂತಿದೆ, ನನ್ನ ಹತ್ರ ಸ್ಯಾಂಪಲ್ ಇಲ್ಲ ಈಗ, ಬಹುಶಃ ಮೇಳದಲ್ಲಿ ಇಟ್ಟಿದ್ದೆ ನಾನು, ಎರಡು ಮೇಳದಲ್ಲೇ ಇದೆ ಅದು.
ಓಕೆ.
ಮೊದಲು ತುಂಬ 1, 1.5, 2, 3 kg ಹತ್ರ ಇರ್ತಿತ್ತು ಅದು. ಆ ಬೆಂಡು ಮೇಲಿದ್ದು ಅದನ್ನು ಕಟ್ಟಲಿಕ್ಕೆ ಬಂದು ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಇಟ್ಟು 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 ಅದ್ರ ಮೇಲೆ ಹುಲ್ಜಾಡೆ ಹಾಕಿ, ಹಗ್ಗ ಹಾಕಿ, ಜರಿಕೋಟ ಹಾಕಿ ಎಲ್ಲ ಹಾಕ್ಲಿಕ್ಕೆ ಅದಕ್ಕೆ 3/4ರಿಂದ 1 ಗಂಟೆ ಬೇಕಿತ್ತು.
ಓ ಹೋ ಹೋ, ಅದು ಒಂದ್ರ ಮೇಲೆ ಒಂದು ಇಟ್ಟು. Correct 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 correct. ಹ್ಞೂ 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 ಇವಾಗ ಅದೆಲ್ಲ ಏನಿಲ್ಲ,
ಇವಾಗ ಏನಿಲ್ಲ, ಏನೊಂದು 20 ನಿಮಿಷದಲ್ಲಿ ಅಷ್ಟು ಫಿನಿಶ್ ಮಾಡ್ಬೋದು.
ಎಲ್ಲ ರೆಡಿ ಆಗ್ಬಿಡ್ತೀರಾ?
ಭಾರ ಇಲ್ಲ, ರೆಡಿಮೇಡ್ ಆಗಿ ಬಂದಿದೆ.
ಹಾಂ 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 ಹಾಂ, ಎಸ್ ಎಸ್.
ಅಷ್ಟು ಸುಲಭ ಈಗ ಯಕ್ಷಗಾನದ ವೇಷದಲ್ಲೂ ಸುಲಭ ಬಂದಿದೆ. ಬಹುಶಃ ಈಗ ಮೊದಲಿನಾಗಿ ಅಟ್ಟೆ ಕಟ್ಟಲಿಕ್ಕಿದ್ರೆ ಬಹುಶಃ ಈಗ ಇಷ್ಟು ಹೆಚ್ಚಿನ ಜನ ವೇಷ ಮಾಡ್ತಾ ಇರಲಿಲ್ಲ.
ಹ್ಞೂ
ಈಗ ಅಟ್ಟೆ ಕಟ್ಟೋದೇನು ಕೇಳಿದ್ರೆ ಒಂದು ಚೂರು ಮುಂದಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ, ಈ ಮುಂದಲೆ ಅಂದರೆ ಫಸ್ಟ್ ಕಟ್ತೇವೆ ನಾವು ಮುಂದಲೆ ಅಂತ, ಅದು ಏನಾದರೂ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ಅದ್ರ ಮೇಲೆ ಅಟ್ಟೆ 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 ಹೋಗಿ ಇದು ವ್ಯತ್ಯಾಸ ಆದರೆ ತೆಗಿಬೇಕಿದ್ರೆ ಪೂರ್ತಿ ತೆಗೆದ್ರೆ ಮತ್ತೆ ಸರಿ ಮಾಡ್ಲಿಕ್ಕೆ 1 ಗಂಟೆ ಬೇಕು.
ಹ್ಞೂ ಹಾಂ,
ಆ ಭಾರ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ, ತಲೆ ಮೇಲೆ ತಲೆ ತೂಗ್ತದೆ. ಈಗ ಸುಲಭ, ಈಗ ಯಾರು ವೇಷ ಮಾಡ್ಬೋದು. ಇದು ವೀರಗಸೆ,
ಹಾಂ ಹಾಂ ಹಾಂ, ಓ ಹೋ, ಓಕೆ, ಸೊಂಟಕ್ಕೆ.
ಇದು ಇಲ್ಲಿಗೆ ಸೊಂಟಕ್ಕೆ.
ಹಾಂ ಹಾಂ ಹಾಂ, ವಾವ್, ಇದೆಲ್ಲ ಬಂದಾಗ ಎಷ್ಟು ಚೆನ್ನಾಗಾಗುತ್ತಲ್ಲ.
ಎಲ್ಲ ಒಟ್ಟಾಗಿ ಬಂದರೆ ಚಂದ.
ಹೌದು, ನಿಜ. ಇದು ಪುರುಷ ಪಾತ್ರಧಾರಿಯ ಆತ ಬಳಸುವಂತಹ ಕೆಲವೊಂದು ಏನಂತಾರೆ ಸರ್ ಅದಕ್ಕೆ, ಸಾಮಗ್ರಿಗಳು, ವೇಷದ ಸಾಮಗ್ರಿಗಳು ಅಂತ ಹೇಳ್ಬೋದು.
ಸಾಮಗ್ರಿ, ವೇಷದ ಸಾಮಗ್ರಿ, ಯಕ್ಷಗಾನದ ವೇಷದ ಸಾಮಗ್ರಿ.
ಎಸ್, ನನಗಂತೂ ಇವತ್ತು ಇವರ ಮನೆ ತೋರಿಸೋದಕ್ಕಿಂತ ಈ ವಿಚಾರಗಳನ್ನ ತೋರಿಸಿನೇ ತುಂಬಾ ಖುಷಿ ಆಯ್ತು ಅಂತ ಹೇಳ್ಬೋದು. ಕೀರಾಡಿಗೆ ಬಂದ್ರೆ ಇವ್ರ ಮನೆ ಬರೋದು ಬಹಳ ಹತ್ರ, ಮೈನ್ ರೋಡಿಗೆ ತಾಗಿನೇ ಇದೆ ಅಲ್ಲ?
ಮೇನ್ ರೋಡಿಂದ 1-2 ಕಿಲೋಮೀಟ್ರ್.
ಎಸ್ ಎಸ್, ಖಂಡಿತ. ಸೊ ಸದ್ಯಕ್ಕೆ ಈಗ Mandarti Mela ದ ಎ ಮೇಳ ಅಂತ ಕರಿತೀವಿ ಅಥವಾ ಒಂದನೇ ಮೇಳ ಅಂತ ಕರಿತೀವಿ.
ಏ ಮೇಳದಲ್ಲಿ ಒಂದನೇ ಮೇಳದಲ್ಲಿ.
ಸೊ ಆ ಮೇಳದಲ್ಲಿ ಇವರು ಇದ್ದಾರೆ. ನಿಮ್ಮ ಪಾತ್ರ ಅಭಿಮನ್ಯು ಇರ್ಬೋದು, ಮತ್ತೆ ಬೇರೆ ಬೇರೆ ಯಾವ್ಯಾವ ಪಾತ್ರಗಳು ಸರ್?
ಈಗ ಹಾಗೇನಿಲ್ಲ. ಈಗ Mandarti ಮೇಳದಲ್ಲಿ ಎಂತಾಯಿತು ಕೇಳಿದ್ರೆ ಹೆಚ್ಚಾಗಿ ಆಗುವುದು ದೇವಿ ಮಹಾತ್ಮೆ, ಕ್ಷೇತ್ರ ಮಹಾತ್ಮೆ.
ಹಾ ಹಾ ಓಕೆ.
ಈಗ ದೇವಿ ಮಹಾತ್ಮೆ ಪ್ರಸಂಗ ಬಂದರೆ ವಿಷ್ಣು ಇರ್ಬೋದು, ಬ್ರಹ್ಮ ಇರ್ಬೋದು, ವಿದ್ಯುನ್ಮಾಲ ಇರ್ಬೋದು, ರಕ್ತಬೀಜ ಇರ್ಬೋದು, ಶುಂಭ ಇರ್ಬೋದು.
ಹಾ ಹಾ ಓಕೆ ಓಕೆ.
ದೇವಿ ಮಹಾತ್ಮೆ ಪ್ರಸಂಗ ಬಂದರೆ.
ಹಾ
ಕ್ಷೇತ್ರ ಮಹಾತ್ಮೆ ಪ್ರಸಂಗ ಬಂದರೆ ಕಥಾನಾಯಕ ಒಂದು ದೇವವರ್ಮ ಅಂತ ಇದೆ.
ಹಾ
ಈ 5 ಕ್ಷೇತ್ರವನ್ನು ಸ್ಥಾಪನೆ ಮಾಡುವ ರಾಜ, ಅದೊಂದೇ ಪಾತ್ರ.
ಓಕೆ ಓಕೆ, ಅದೊಂದೇ ಪಾತ್ರ.
ಈಗ ಕ್ಷೇತ್ರ ಮಹಾತ್ಮೆಲ್ಲಾದರೂ ವಿಷ್ಣು, ಹೌದು, ಒಂದು 9, 9:30 ಪ್ರಾರಂಭ ಆದರೆ ಆ ಪ್ರಸಂಗ ಎಂಡ್ ಆಗುವಲ್ಲಿವರೆಗಿದೆ ಆ ಪಾತ್ರ, ಆ ಪ್ರಸಂಗದಲ್ಲಿ ಕಥಾನಾಯಕ.
ಅದು ಫುಲ್ ಇರುತ್ತಾ? ಹೋಲ್ ನೈಟ್ ಇರುತ್ತಾ ನಿಮಗೆ? ಎಂಡ್ ಆಗುವವರೆಗೆ ಇರುತ್ತೆ. ಎಸ್ ಎಸ್ ಎಸ್, ಖಂಡಿತ. ಇನ್ನಷ್ಟು ಮಾತಾಡ್ತೀನಿ Prakash Mogaveera Kiradi ಅವರ ಹತ್ರ. ಇವತ್ತಿನ ಎಪಿಸೋಡ್ನಲ್ಲಿ ಇಷ್ಟು ಸಾಕು ಅಂತ ಅನ್ಕೊಂತೀನಿ. ನೋಡಿ, ನಾವು ಅವ್ರ ಹತ್ರ ಸಣ್ಣದಾಗಿ ಕೇಳಿದ್ದು, ಒಂದ್ಸಲ ಪುರುಷ ವೇಷಧಾರಿಯ ವೇಷಭೂಷಣಗಳನ್ನ ನಮ್ಗೆ ತೋರಿಸ್ಬಹುದಾ ಅಂತ ಎಷ್ಟು ಡೀಟೇಲ್ ಆಗಿ ತೋರಿಸಿದ್ರು ನೋಡಿ. ಸೊ ನಾಳೆಯ ಒಂದು ಕಾರ್ಯಕ್ರಮವನ್ನು ಮಿಸ್ ಮಾಡ್ಕೋಬೇಡಿ. ಈಗ ಇದರ ಮುಂದುವರಿದ ಭಾಗ, ಅವರ ಬದುಕಿನ ಇನ್ನಷ್ಟು ಮಜಲುಗಳ ಬಗ್ಗೆ ನಾನು ನಾಳೆ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ಟೇಟ್ಯೂನ್ Heggadde Studio.